ಅಲ್ಲಿ ಒಬ್ಬರು ನನಗೊಂದು ಫೋಟೋ ಕಳಿಸಿದ್ರು ಒಂದು ದಿವಸ. ಅಂತ ರಸ್ತೆಯಲ್ಲಿ ಒಂದು ದೊಡ್ಡ ಮಳೆಗಾಲದಲ್ಲಿ ನೀರು ನಿಂತಿದೆ. ಆ ನೀರೊಳಗಡೆ ಒಂದು ಹುಲಿ ನೀರು ಕುಡಿತಾ ಇದೆ. ಆ ಮುಂಚೆ ಅದೇ ರಸ್ತೆಯಲ್ಲಿ ಹದ್ ನೂರಾರು ಗಾಡಿ ಓಡಾಡ್ತಿದ್ದ ಜಾಗನಲ್ಲಿ ಇವತ್ತು ನೀರು ನಿಂತಿರೋ ಜಾಗದಲ್ಲಿ ಹುಲಿ ಬಂದು ಕುಡಿತಿದೆ. ಅದು ನಮಗೆ ಸಾಕಷ್ಟು ಸಂತೋಷ. ಈಗ ನೀವು ಕಬಿನಿಗೆ ಜಂಗಲ್ ಲಾಡ್ಜಸ್ಗೆ ಹೋದ್ರೆ ಟೂರಿಸಂ ಹೆಚ್ಚು ನಡೆಯೋದು ಅದೇ ರಸ್ತೆಯಲ್ಲಿ. ಈಗ ಅವರು ಲಾರಿ ಓನರ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾಗಿ ಹೇಳಿದ್ರು, ಗುಬ್ಬಿಯವ್ರು ಹೇಳೋದು ಸರಿ, ಮೈಸೂರು ಮಾನಂತವಾಡಿ ರಸ್ತೆಯಲ್ಲಿ ಸಾಕಷ್ಟು ವನ್ಯಜೀವಿಗಳಿಗೆ ತೊಂದರೆ ಆಗಿದೆ, ಮತ್ತೆ ಅನಧಿಕೃತವಾಗಿ ನಾವು ಏನೇನೋ ಕೆಲಸಗಳು ನಡೆಯುತ್ತೆ, ಇಲ್ಲಿಗಲ್ ಕೆಲಸ, ಲಾರಿ ಮೂಲಕ ಟ್ರಾನ್ಸ್ಪೋರ್ಟೇಷನ್ ಆಗೋದು, ಅವ್ರು ಹೇಳೋದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ ಅಂತ. ಸಂಸ್ಥೆಗಳಲ್ಲಿ ನಾವು ಕೆಲಸ ಮಾಡಿದ್ರೆ ತಿಂಗಳ ಮೂರು ಲಕ್ಷ ನಾಲ್ಕು ಲಕ್ಷ ಎಲ್ಲ ಕೊಡ್ತಾರೆ.
ನಾವಾಡುವ ನುಡಿಯೇ ಕನ್ನಡ ನುಡಿ.
ಎಲ್ಲ ಹೌದು.
ಈ leopard and cheetah are different.
ಚೀತಾ ಅಂತ ಹೇಳಿದ್ರೆ ಅದು ಮುಂಚೆ ನಮ್ಮ ದೇಶದಲ್ಲೂ ಇತ್ತು, ಸಾವಿರದ ಒಂಬೈನೂರ ಐವತ್ತರಲ್ಲಿ ನಶಿಸಿ ಹೋಯ್ತು. ಅದಕ್ಕೆ ಕನ್ನಡದಲ್ಲಿ ಸಿವಂಗಿ ಅಂತ ಕರೀತಾರೆ. ಅದು ಚೀತಾ ಅಲ್ಲ, ಚೀತಾ ಇಂಗ್ಲಿಷ್ ಹೆಸರು, ಕನ್ನಡದಲ್ಲಿ ಅದಕ್ಕೆ ಸಿವಂಗಿ ಅಂತ ಕರೀತಾರೆ. ಇದು ನಮ್ಮ ತಂದೆಯಿಂದ ಕಲ್ತಂತ ಪದ. ನಾನು ಆ ಸಿವಂಗಿ ಅನ್ನೋ ಪದ ಹೊರಟೇ ಹೋಗಿದೆ ಈಗ, ಯಾಕಂದ್ರೆ ಚೀತಾನು ಎಕ್ಸ್ಟೆಂಟ್ ಆಗೋಯ್ತು, ಅದರೊಟ್ಟಿಗೆ ಆ ಪದನೂ ಎಕ್ಸ್ಟೆಂಟ್ ಆಗೋಯ್ತು. ನಮ್ಮ ತಂದೆ ನಾನು ಚಿಕ್ಕ ಹುಡುಗ ಇದ್ದಾಗ ಒಂದ್ಸಲ ಸರ್ಕಸ್ಸಿಗೆ ಕರ್ಕೊಂಡು ಹೋಗಿದ್ರು, ಅದು ನೋಡು ಅದು ಸಿವಂಗಿ ಅಂತ ಹೇಳಿದ್ರು ನನಗೆ. ನನ್ನ ಮನಸ್ಸಲ್ಲಿ ಕೂತ್ಬಿಟ್ಟಿತ್ತು. ಈಗಲೂ ಅದನ್ನು ಸಿವಂಗಿ ಅಂತ ಕರೀತಾರೆ. ಇತ್ತೀಚೆಗೆ ಒಬ್ಬರು ದಿವ್ಯ ಭಾನು ಸಿನ್ಹಾ ಅನ್ನೋರೊಂದು ಪುಸ್ತಕ ಬರೆದಿದ್ರು ಚೀ ಚೀತಾಗಳ ಬಗ್ಗೆ. ಅಲ್ಲಿ ಕನ್ನಡದ ಪದ ಸಿವಂಗಿ ಅಂತ ಅವರು ಬರೆದಿದ್ರು. ನೋಡಿ, ನಮ್ಮ ತಂದೆಗೆ ಅವಾಗಲೇ ನಂಗೆ ಜ್ಞಾನ ಇತ್ತು ಅದ್ರ ಬಗ್ಗೆ. ಅವ್ರು ಯಾವ ವನ್ಯಜೀವಿ ವಿಜ್ಞಾನ ಓದಿರಲಿಲ್ಲ, ಏನಿರಲಿಲ್ಲ, ಅವ್ರಿಗೆ ಸಿವಂಗಿ ಅನ್ನೋ ಪದ ಗೊತ್ತು. ಹಾಗಾಗಿ ಈ ಚಿರತೆ ಬೇರೆ, ಸಿವಂಗಿ ಬೇರೆ. ಅದನ್ನೆಲ್ಲರೂ ಜನ ತಪ್ಪರ್ಥ ಮಾಡಿಕೊಂಡು ಚಿರತೆಗೇನೆ ಚೀತಾ ಚೀತಾ ಅಂತ ಕರೀತಾರೆ ಮಾಧ್ಯಮಗಳಲ್ಲೂ.
ಆಫ್ರಿಕಾ, ನಮೀಬಿಯಾ ಈ ಕಡೆ ಇರುವಂತಹ ಕಾಡುಗಳಲ್ಲಿರುವ ಅದೇ ಸಿವಂಗಿನ ತಂದು ನಮ್ಮಲ್ಲಿ ಬಿಟ್ಟಾಗ ಅವುಗಳು ಮಾ ಸಾಲು ಸಾಲು ಸಾಯ್ತಿದ್ದಾವೆ. ಅಂದರೆ ಏನು, they are not adaptable.
ಅಂದರೆ ಚೀ ಈ ಚೀತಾಗಳಿಗೇನು ಅಂದರೆ ಹೆಚ್ಚಾಗಿ ಹುಲ್ಲುಗಾವಲು ಪ್ರದೇಶ ಬೇಕು. ಅವು ಓಡಿ ಪ್ರಾಣಿಗಳನ್ನ, ಬಲಿ ಪ್ರಾಣಿಗಳನ್ನ ಬೇಟೆ ಆಡ್ತವೆ.
Fastest runners
ಆ ರನ್ನರ್ಸು ಜೊತೆಗೆ ಅಟ್ಟಿಸ್ಕೊಂಡೋಗಿ ಹಿಡಿತವೆ. ಚಿರತೆಗಳು ಮತ್ತು ಹುಲಿಗಳೆಲ್ಲ ಆಂಬುಷ್ ಪ್ರೆಡೇಟರ್ಸ್ ಅಂತ ಕರಿತೀವಿ, ಕಾಯ್ಕೊಂಡು ಕೂತಿರ್ತವೆ. ಬಲಿಪ್ರಾಣಿ ಹತ್ತಿರ ಬಂದಾಗ ನೆಗೆದು ಹಿಡಿದು ಬಿಡುತ್ತೆ. ಅಥವಾ ಓಡಿಸ್ಕೊಂಡು ಹೋದ್ರೂ ಚೇಸ್ ಮಾಡಿದ್ರು ಒಂದು ಐವತ್ತು ಮೀಟ್ರ್ ನೂರು ಮೀಟ್ರ್ ಚೇಸ್ ಮಾಡ್ಬೋದು.
chase ಮಾಡೋದು
ಅದಕ್ಕಿಂತ ಜಾಸ್ತಿ ಚೇಸ್ ಮಾಡೋಕ್ಕೆ ಅವುಗಳಿಗೆ ಶಕ್ತಿ ಇಲ್ಲ ಅಷ್ಟು. ಅದಕ್ಕೆ ಲಾಂಗ್ ಡಿಸ್ಟೆನ್ಸ್ ರನ್ನರ್ ಅಲ್ಲ ಅದು, four hundred metres eight hundred metres ಎಲ್ಲ ಆಗಲ್ಲ.
ಐದೈದು ಕಿಲೋಮೀಟರ್ ಓಡಿಸಲ್ಲ ಅದು.
ಚೀತಾ ಆದರೆ ಮ್ಯಾರಥಾನ್ ರನ್ನರ್ ಅದು, eight eight hundred metres thousand five hundred metres ಎಲ್ಲ ಅದೇ ಸ್ಪೀಡಲ್ಲಿ ಓಡ್ತಾ ಇರುತ್ತೆ ಅದು.
ಮತ್ತು ಹೆವಿ ಫಾಸ್ಟ್ ರನ್ನರ್ ಅದು,
ಅದು ಬಾಡಿ ತೂಕನೂ ಇಲ್ವಲ್ಲ ಅದು, ಅದ್ರ ಮೈ ನೀವು ನೋಡಿದ್ರೆ ಅದು ಸಪೂರ್ವಾಗಿದೆ, ಅಥ್ಲೆಟಿಕ್ ಬಾಡಿ, ಬಾಲ ಉದ್ದ ಇದೆ.
ಅಥ್ಲೆಟಿಕ್ ಬಾಡಿ.
ಅದು ಓಡ್ಬೇಕಾದ್ರೆ ದಿಕ್ಕು ಬದಲಾಯಿಸೋಕ್ಕೆ ಅದ್ರ ಉದ್ದ ಬಾಲ ಹೆಲ್ಪ್ ಮಾಡುತ್ತೆ. ಈ ಬೋಟ್ಗಳದ್ದು ರಡ್ಡರ್ ಅಂತ ಇರುತ್ತಲ್ಲ, ಹಿಂಗೆ ಹಿಂಗೆ ತಿರುಗಿಸ್ತಾ ಇರ್ತಾರೆ, ಹಿಂಗೆ ತಿರುಗಿಸಿದ್ರೆ ಬಲಕ್ಕೆ ಹೋಗುತ್ತೆ, ಹಿಂಗೆ ತಿರುಗಿಸ್ ಹಂಗೆ ಅದು ಚಿರತ ಮೈನ ಅದು ಬ್ಯಾಲೆನ್ಸ್ ಮಾಡ್ತಾ ಇರುತ್ತೆ ಬಾಲ. ನಮ್ಮಲ್ಲಿ ಅಷ್ಟು ದೊಡ್ಡ ಹುಲ್ಲು ಪ್ರದೇಶ, ಹುಲ್ಲುಗಾವಲುಗಳಿಲ್ಲ ಇವಾಗ. ಮುಂಚೆ ಇತ್ತು. ಕೃಷಿಗೆ ನಾವೆಲ್ಲ ಕಳ್ಕೊಂಡ್ಬಿಟ್ಟಿದ್ದೀವಿ ಹುಲ್ಲುಗಾವಲುಗಳನ್ನ. ಹಂಗಾಗಿ ನಮ್ಮಲ್ಲಿ ಹುಲ್ಲುಗಾವಲುಗಳು ಇಲ್ದಲೇ ಇರೋದ್ರಿಂದ ಚಿರತೆಗಳ ಆವಾಸ ಸ್ಥಾನ ನೈಸರ್ಗಿಕವಾಗಿ ಹುಲ್ಲುಗಾವಲುಗಳು. ಒಂದು ನಮೀಬಿಯಾ ಅಂತ ದೇಶಗಳಲ್ಲಿ ಕೆಲವು ಚಿರತೆಗಳ ಚೀತಾಗಳು ಐನೂರು ಚದರ ಕಿಲೋಮೀಟರ್ ಅಷ್ಟೆಲ್ಲ ಪ್ರದೇಶದಲ್ಲಿ ಓಡಾಡುತ್ತೆ. ಐನೂರು ಚದರ ಕಿಲೋಮೀಟರ್ ಅಂದರೆ Bengaluru B B M P ಅಷ್ಟು ಲಿಮಿಟ್ಸು.
ಅಷ್ಟು ವಸಾಹತು ಇರುತ್ತೆ, ಟೆರಿಟರಿ ಇರುತ್ತೆ ಒಂದು ಚೀತಾಗೆ. ಅಂಥ ದೊಡ್ಡ ಹುಲ್ಲುಗಾವಲು ನಮ್ಮ ದೇಶದಲ್ಲಿಲ್ಲ. ಈಗೇನೋ ಕಾಡಿನಲ್ಲಿ ಬಿಟ್ಟಿದ್ದಾರೆ, ಕೆಲವು ಸತ್ತೋಗಿದ್ದಾವೆ, ಕೆಲವು ಉಳಿದಿದ್ದಾವೆ, ಕೆಲವು ಹೋಗಿ ಹಳ್ಳಿಗಳೆಲ್ಲ ಕಡೆ ಎಲ್ಲ ಓಡಾಡ್ಕೊಂಡಿದ್ದಾವೆ ಇವಾಗ. ಆದರೆ ಹೇಗೆ ಸಕ್ಸಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ ಅದು ವಿಚಾರ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನೂರಾರು ಚೀ ಚೀತಾಗಳು ನಮ್ಮ ಇಡೋಕ್ಕೆ ನಮ್ಮ ದೇಶದಲ್ಲಿ ಆವಾಸ ಸ್ಥಾನ ಇಲ್ಲ.
ಅಷ್ಟೊಂದು ಹುಲ್ಲುಗಾವಲಿಲ್ಲ. ಅಂದರೆ ನಿಮ್ಮ ಪಿ ಹೆಚ್ ಡಿ ಐದು ಐದು ವರ್ಷದಲ್ಲಿ ಮುಗೀತು.
ಆದಮೇಲೂ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗಿದ್ವಿ.
ಮುಗ್ ನಾನು ಈಗ ಅನೇಕ ನಮ್ಮ ಪ್ರಾಧ್ಯಾಪಕರುಗಳು ಮಾಡ್ತಾರಲ್ಲ, ಪಿ ಎಚ್ ಡಿ ಮುಗೀತು, ಇನ್ನು ನಿನ್ನ ಲೈಫಲ್ಲಿ ಪುಸ್ತಕ ಮುಟ್ಟಲ್ಲ, ಹಂಗಲ್ಲ ನಿಮ್ಮ ಕತೆ.
ಹ್ಞೂ ನಡೀತಾ ಇದೆ ನಮ್ಮದು. ಮತ್ತು ನಮ್ಮ ಹೊಸ ಹೊಸ ಸ್ಟೂಡೆಂಟ್ಸ್ ಬರ್ತಾರೆ, ಅವ್ರಿಗೂ ನಾನು ಹೇಳ್ಕೊಡ್ಬೇಕು, ಕಲಿಸ್ಬೇಕು, ಅವ್ರನ್ನೂ ಮುಂದುವರ್ಸ್ಬೇಕಲ್ಲ.
ಸೊ ಈಗ ನೀವೇ ಗೈಡು,
ನಾವೇ ಗೈಡ್ ಆಗ್ಬೋದು, ನಾವೇ ಗೈಡ್ ಮಾಡ್ತೀವಿ ಸ್ಟೂಡೆಂಟ್ಸ್ಗೆ. ಇನ್ನೂ ಹೆಚ್ಚಿಗೆ ಮಕ್ಕಳು ಸ್ಟೂಡೆಂಟ್ಸು ಚಿರತೆಗಳ ಬಗ್ಗೆ ಅಧ್ಯಯನ ಮಾಡಬೇಕು, ನಮಗೂ ಆವಾಗ ಸಂತೋಷ. ಹೆಚ್ಚಿಗೆ ಹೆಚ್ಚಿಗೆ ವೈಜ್ಞಾನಿಕ ನಿಯತಕಾಲಿಕೆಗಳಲ್ಲಿ ಪ್ರಬಂಧಗಳು ಬರಬೇಕು ಚಿರತೆಗಳ ಬಗ್ಗೆ, ಅದು ನಮ್ಮ ಆಸೆ.
ಪೇಪರ್ಸ್ ಪ್ರೆಸೆಂಟ್ ಆಗ್ತಿರ್ಬೇಕು.
ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಸಿ ಚಿರತೆ ಸಂರಕ್ಷಣೆಗೆ ಅದೆಲ್ಲ ಪೂರಕವಾಗಿರಬೇಕು. ಮತ್ತು ಮಾನವ ಚಿರತೆ ಸಂಘರ್ಷ ಕಡಿಮೆ ಆಗಬೇಕು, ಅದು ನಮಗಿರುವಂಥ ದೊಡ್ಡ ಧ್ಯೇಯ. ಒಂದು ವಿಜ್ಞಾನ ಆದರೆ, ಒಂದು ಅವ್ರ ಪೇಪರ್ಗಳು ಬರೋದಾದರೆ, ಇನ್ನೊಂದು ತಕಡಿಯಲ್ಲಿ ಚಿರತೆಗಳ ಸಂರಕ್ಷಣೆ ಚೆನ್ನಾಗಾಗಬೇಕು. ಅಲ್ಲ, ನಮ್ಮ ಜರ್ನಿ ನಡೀತಾನೇ ಇದೆ, ಈಗಲೂ ನಡೆಯುತ್ತೆ. ವನ್ಯಜೀವಿ ಸಂರಕ್ಷಣೆ ಅನ್ನೋದು ಶುರು ಇರುತ್ತೆ ಹೊರತು ಎಂಡ್ ಅಂತ ಇಲ್ಲ ಅದರಲ್ಲಿ. ನಾವು ಸತ್ತಾಗಲೇ ಎಂಡ್ ಅದಕ್ಕೆ. ಆಮೇಲೆ ನಾವೇನು ಇವಾಗ ನಾನು ಪಿ ಎಚ್ ಡಿ ಮಾಡಿದೆ ಅಂತ ಅಥವಾ ನನ್ನ ಅನುಭವಕ್ಕೆ ಯಾವುದೇ ದೇಶದಲ್ಲಿ ಬೇಕಾದ್ರೆ ವನ್ಯಜೀವಿಗಳ ಬಗ್ಗೆ ಕೆಲಸ ಮಾಡ್ತೀನಿ ಅಂದರೆ ಕೆಲಸ ಕೊಡ್ತಾರೆ, ಅಥವಾ ಯಾವುದೇ ರಾಜ್ಯದಲ್ಲಿ ಒಳ್ಳೊಳ್ಳೆ ಕೆಲಸಗಳು ಕೊಡ್ತಾರೆ ಈಗಲೂ. ಆದರೆ ನನ್ನ ದೃಷ್ಟಿಕೋನದಲ್ಲಿ ನಮ್ಮ ರಾಜ್ಯದಲ್ಲಿ ನಾನು ಮಾಡಿದಷ್ಟು ಪರಿಣಾಮಕಾರಿಯಾಗಿ ನಾನು ರಾಜಸ್ಥಾನದಲ್ಲಾಗಲಿ, ಮಧ್ಯಪ್ರದೇಶದಲ್ಲಾಗಲಿ, ಅರುಣಾಚಲ್ ಪ್ರದೇಶದಲ್ಲಿ ನಾನು ಮಾಡೋಕ್ಕಾಗಲ್ಲ.
ಯಾಕೆ?
ಒಂದು, ನನ್ನ ಸ್ಥಳೀಯ ಅಲ್ಲ, ನನಗೆ ಭಾಷೆ ಗೊತ್ತಿಲ್ಲ, ನನಗೆ ಅಲ್ಲಿ ಸಂಸ್ಕೃತಿ ಗೊತ್ತಿಲ್ಲ, ಆ ಜನ ನನ್ನನ್ನು ಒಪ್ಕೊಳ್ಳಲ್ಲ. ಇಲ್ಲಿ ಆದರೆ ನಮ್ಮ ತುಮಕೂರು ಜಿಲ್ಲೆಯವರು ನಾನು ಗುಬ್ಬಿಯವನು ಅಂತ ಹತ್ತಾರು ಜನ ಮಾತಾಡಿಸ್ತಾರೆ. ಅಥವಾ ನಾನು ಯಾವುದೋ ಒಂದು ಅರಣ್ಯ ಇಲಾಖೆಗೋ ಯಾವುದೋ ಸರ್ಕಾರಿ ಅಧಿಕಾರಿಗಳು ನೋಡೋಕೆ ಹೋದರೆ, ಓ ಗುಬ್ಬಿಯವರ, ಬನ್ನಿ ಬನ್ನಿ, ನಿಮ್ಮದು ಊರು ಗುಬ್ಬಿನ, ನಮ್ಮದು ತುರುವೇಕೆರೆ ಅಂತ ಆ ಸಂಬಂಧ ಬರುತ್ತೆ. ನಮ್ಮ ಜಿ ಪರಮೇಶ್ವರ್ ಅಂತ ಇದ್ದಾರಲ್ಲ ಈಗಿನ ಗೃಹ ಮಂತ್ರಿಗಳು, ಅವರು ನಮ್ಮ ಜಿಲ್ಲೆಯವರು.
ಗೃಹಮಂತ್ರಿ
ನಾನೀಗ ನೇರವಾಗಿ ನಡ್ಕೊಂಡು ಹೋಗ್ತೀನಿ ಅವರು ಆ ಆಫೀಸಿಗೆ ಬೇಕು ಅಂತ ಹೇಳಿದ್ರೆ. ನಾನು ಅವ್ರ ಕಾಲೇಜಲ್ಲೇ ಇಂಜಿನಿಯರಿಂಗ್ ಓದಿದ್ದು. ಅವರು ಮೊನ್ನೆ ಇತ್ತೀಚೆಗೆ ಯಾರೋ ಕರ್ಕೊಂಡು ಹೋಗಿದ್ರು ಅವ್ರನ್ನ ಪರಿಚಯ ಮಾಡ್ಸೋಕ್ಕೆ. ಸರ್ ಇವರು ಸಂಜಯ್ ಗುಬ್ಬಿ ಅಂತ ವನ್ಯಜೀವಿಗಳು, ಗೊತ್ತಪ್ಪ ನಮ್ಮ ಕಾಲೇಜವರೇ ಅಲ್ವಾ ಇವ್ರು, ಭಾಳ ನಾನು ಮುಂಚೆಯಿಂದನೂ ನಮ್ಮ ನೋಡಿದ್ದೀನಿ, ಅವ್ರು ನಮ್ಮ ಗುಬ್ಬಿ ತಾಲೂಕವ್ರಲ್ವಾ ಅಂತ ಮಾತಾಡಿಸ್ತಾರೆ. ಜ್ಞಾಪಕ ಇಟ್ಕೊಂಡಿದ್ದಾರೆ, ಅವ್ರ ಜ್ಞಾಪಕ ಶಕ್ತಿ ಅಷ್ಟು ಚೆನ್ನಾಗಿದೆ. ಆದರೆ ಆ ಸಂಬಂಧ ಇದೆಯಲ್ಲ, ಏನು ಅಂದರೆ ಹತ್ತು ಬಾಗಿಲು ಓಪನ್ ಆಗಿಬಿಡುತ್ತೆ, ಹತ್ತು ಬಾಗಿಲು ಓಪನ್ ಆಗಿಬಿಡುತ್ತೆ. ನಾನೊಂದ್ಸಲ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳಾದಾಗ ಬಂಡೀಪುರ ಹೆದ್ದಾರಿ ರಾತ್ರಿ ವಿಚಾರವಾಗಿ ಅವ್ರು ನೋಡಕ್ಕೆ ಹೋಗಿದ್ದೆ. ಒಬ್ಬರು ಅಧಿಕಾರಿ ಬಂದರು, ನೀವು ಸಂಜಯ್ ಗುಬ್ಬಿಯವರಲ್ವಾ ಅಂದರು. ಹೌದು ಸರ್ ಅಂದೆ. ನಾನು ನಿಮ್ಮ ಪತ್ರಿಕೆಯಲ್ಲಿ ನೀವು ಬರೆಯೋ ಲೇಖನ ಎಲ್ಲ ಓದ್ತಾ ಇರ್ತೀನಿ, ಏನು ಬಂದಿದ್ದೀರಾ ಇಲ್ಲಿ ಅಂದರು. ಸರ್ ಮುಖ್ಯಮಂತ್ರಿಗಳ ಹತ್ರ ಈ ವಿಚಾರ ಮಾತಾಡೋಕೆ ಬನ್ನಿ, ನಾನೇ ಮುಖ್ಯಮಂತ್ರಿಗಳು ಪ್ರಿನ್ಸಿಪಲ್ ಸೆಕ್ ಅವರು ಮುಖ್ಯಮಂತ್ರಿಗಳು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು, ಪ್ರಭು ಅಂತ ಈಗ ತುಮಕೂರಲ್ಲಿ ಜಿಲ್ಲಾ ಪಂಚಾಯತಲ್ಲಿ ಸಿ ಇ ಒ ಆಗಿದ್ದಾರೆ. ಬನ್ನಿ, ನಾನು ನಿಮ್ಮ ಲೇಖನ ಎಲ್ಲ ಓದಿದ್ದೀನಿ, ಚೆನ್ನಾಗಿ ಬರೀತೀರಾ ನೀವು ಅಂತ. ಇದು ನಾನು ಸ್ಥಳೀಯ ಆಗಿ ಕನ್ನಡದಲ್ಲಿ ಬರೆದಿದ್ದಕ್ಕೆ ಅವ್ರಿಗೆ ಪರಿಚಯ ಆಗಿದ್ದು, ಅಥವಾ ನಾನು ಅವ್ರನ್ನ ಭೇಟಿನೇ ಆಗಿಲ್ಲದಿದ್ರು ಅವ್ರಿಗೆ ಗೊತ್ತಿತ್ತು ನನ್ನ ಬಗ್ಗೆ, ನಾನು ಯಾರು ಅಂತ ಗೊತ್ತಿತ್ತು. ಹಂಗಾಗಿ ನೇರವಾಗಿ ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡೋದ್ರು. ಇದು ನಾನು ರಾಜಸ್ಥಾನದಲ್ಲೋ, ಜಮ್ಮು ಕಾಶ್ಮೀರದಲ್ಲೋ, ಕೇರಳದಲ್ಲೋ, ಆಂಧ್ರದಲ್ಲೋ ಮಾಡೋಕ್ಕೆ ಸಾಧ್ಯನಾ ಇದು? ಖಂಡಿತ ಸಾಧ್ಯ.
ಪ್ರೋಟೋಕಾಲ್ ಫಾಲೋ ಮಾಡಿದ್ರೆ ಭಾರತದಲ್ಲಿ ಕೆಲಸ ಆಗೋದು ಕಷ್ಟ ಇದೆ.
ಅರೆ, ನನಗೆ ಮೊದಲಾಗಿ ಭಾಷೆನೇ ಗೊತ್ತಿರಲ್ವಲ್ಲ, ಭಾಷೆ ಕಲ್ತ್ರೂ ಹತ್ತಾರು ವರ್ಷ ಅಲ್ಲಿದ್ದು ಈ ಕಲ್ಚರಲ್ ರಿಲೇಷನ್ಶಿಪ್ ಇರಲ್ಲ.
ಈಗ ವೈಲ್ಡ್ ಲೈಫ್, ವನ್ಯಜೀವಿ ಇವುಗಳ ಸಂರಕ್ಷಣೆ, ರಿಸರ್ಚ್, ಸೊ ಇವುಗಳನ್ನ ಮಾಡ್ತಾ ಬದುಕು ನಡ್ಸೋಕೆ ಸಾಧ್ಯ ಇದೆಯಾ?
ಖಂಡಿತ ಈಗಂತೂ ಸಾಧ್ಯ ಇದೆ. ನಾವಾವಾಗ ಕೆಲಸ ಶುರು ಮಾಡಿದಾಗ ಮೂರೇ ಸಾವಿರ ಸಂಬಳ, ಈಗಲೂ ನಮಗೇನು ತುಂಬ ಸಂಬಳ ಅಲ್ಲ, ನಮ್ಮ ಮಧ್ಯಮ ವರ್ಗದ ಕೆಲಸಕ್ಕೆ ಜೀವನಕ್ಕೇನು ತೊಂದರೆ ಆಗೋದಿಲ್ಲ, ಅದರೊಳಗೆ ಏನು ತೊಂದರೆನೇ ಇಲ್ಲ. ಅದರೊಟ್ಟಿಗೆ ಈಗಿನ ಅಂದರೆ ಅವರು ವನ್ಯಜೀವಿ ಸಂರಕ್ಷಣೆಗಿಂತ ಹೆಚ್ಚಾಗಿ ಕಾರ್ಪೊರೇಟ್ಗಳು ತುಂಬ ಜನ ಈ ಥರ ಎನ್ ಜಿ ಒಗಳು ಶುರು ಪ್ರಾರಂಭ ಮಾಡಿದ್ದಾರೆ.
ಈ like C S R funds.
C S R ಅದು ಬೇರೆ, ಆದರೆ ಕಾರ್ಪೊರೇಟ್ಗಳಲ್ಲೇ ಕೆಲವರೆಲ್ಲ ತುಂಬ ದೊಡ್ಡ ಉದ್ದಿಮೆದಾರರು, ಅವ್ರುಗಳು ವನ್ಯಜೀವಿ ಬಗ್ಗೆ ಆಸಕ್ತಿ ಇರುತ್ತೆ, ಅವ್ರದ್ದೇ ಒಂದು ಸ್ವಂತ ಎನ್ ಜಿ ಒ ಶುರು ಮಾಡಿಬಿಡ್ತಾರೆ.
ಹ್ಞೂ ಈಗ ಉದಾಹರಣೆ ರಿಲಯನ್ಸ್ ಅವರು ಒಂಥರ ಮಾಡಿದಾರಲ್ಲ.
ಹಾಂ, ಆ ಥರ ಅಂಥ ಸಂಸ್ಥೆಗಳಲ್ಲಿ ನಾವು ಕೆಲಸ ಮಾಡಿದ್ರೆ ತಿಂಗಳ ಮೂರು ಲಕ್ಷ ನಾಲ್ಕು ಲಕ್ಷ ಎಲ್ಲ ಕೊಡ್ತಾರೆ.
ಓ,
ಹೌದು ಹೌದು, ಅಂಥ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ರೆ ನೀವು ಸಂಬಳದ ಹಿಂದೆ ಹೋದರೆ ಬೇಕಾದ್ರೆ ಹೋಗ್ಬಿಡ್ಬೋದು. ಇವಾಗ ಇಲ್ಲಿ ಕರ್ನಾಟಕದಲ್ಲಿ ಕೆಲಸ ಮಾಡೋದು, ಇವಾಗ ಚಿರತೆಗಳ ಮೇಲೆ ಕೆಲಸ ಮಾಡೋದು, ನಾಳೆ ನಂಗೆ ಚಿರತೆ ಬೇಡಪ್ಪ ಹಿಮ ಚಿರತೆ ಮೇಲೆ ಕೆಲಸ ಮಾಡಿದ್ದು, ನಾಡಿದ್ದು ಪಕ್ಷಿ ಮೇಲೆ ಕೆಲಸ ಮಾಡೋದು, ಸಂಬಳ ಎಲ್ಲಿ ಜಾಸ್ತಿ ಸಿಗುತ್ತೋ ಅದು ಹೋಗ್ತಾ ಇರ್ತಾರೆ ಅವರು. ಆದರೆ ನಮಗೆ ನಮ್ಮ ಕರ್ನಾಟಕ ರಾಜ್ಯದ ವನ್ಯಜೀವಿಗಳು ಉಳಿಸ್ಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ, ಸಂಬಳಕ್ಕಲ್ಲ. ನಾನು ಇವಾಗಲೂ ಬಿಟ್ಟು ಹೋದರೆ ಎಷ್ಟೊಂದು ಸಂಸ್ಥೆಗಳಲ್ಲಿ ಸಂಬಳ ಸಾಕಷ್ಟು ಸಂಬಳ ಕೊಡ್ತಾರೆ.
ಆಫರ್ಗಳಿದ್ದಾವೆ,
ಅಲ್ಲ, ಹೋಗ್ಬೋದು, ಇವಾಗ ಹೇಳಿದ ತಕ್ಷಣ ಸಾಕು, ಸಾಕಷ್ಟು ಕಡೆ ಬನ್ನಿ ಅಂತಾರೆ.
ಬನ್ನಿ ಬನ್ನಿ ಅಂತಾರೆ.
ಆದರೆ ನಮ್ಮ ಆಸಕ್ತಿ ಇರೋದು ಕರ್ನಾಟಕದಲ್ಲಿ ವನ್ಯಜೀವಿ ಸಂರಕ್ಷಣೆ.
So you not behind money.
ಅದು ಜನರಿಗೆ ಬಿಟ್ಟಿದ್ದು. ಹತ್ತಾರು ಜನ ಏನೋ ಮಾತಾಡ್ಬೋದು, ಆದರೆ ನಮಗೆ ಸಮಾಧಾನ ಇದೆ, ರಾತ್ರಿ ಚೆನ್ನಾಗಿ ನಿದ್ದೆ ಬರುತ್ತೆ, ನಾಲ್ಕು ಜನ ಖುಷಿಯಾಗಿ ಹೇಳ್ತಾರೆ ಸಂಜಯ್ ಗುಬ್ಬಿಯವರು ವನ್ಯಜೀವಿ ಸಂರಕ್ಷಣೆಯಲ್ಲಿ ಕೆಲಸ ಮಾಡಿದ್ದಾರೆ ಅಂತ. ಅದು ನಮಗೂ ಸಂತೋಷ, ನಮ್ಮ ಮನೆಯವ್ರಿಗೆಲ್ಲ ಸಂತೋಷ, ನಮ್ಮ ತಂದೆ ತಾಯಿಗೆ ಬಹಳ ಹೆಮ್ಮೆ ಪಡ್ತಾರೆ ಆ ವಿಚಾರ. ಅದಕ್ಕಿಂತ ಹೆಚ್ಚಿಗೆ ಏನು ಬೇಕು
ಆದರೆ ಕೆಲವರು ಆರೋಪ ಮಾಡ್ತಾರೆ ನಿಮ್ಮ ಬಗ್ಗೆ ಅಂತಲ್ಲ, ಈ ವನ್ಯಜೀವಿ ಪರಿಸರ ಅನ್ನೋ ಹೆಸರಿಟ್ಕೊಂಡು ಅನೇಕ ತುಂಬ ದುಡ್ಡು ಮಾಡ್ತಾರೆ ಹಿನ್ನೆಲೆಯಲ್ಲಿ ಅಂತ.
ನೋಡಿ. ಸಮಾಜ ಅಂದಮೇಲೆ ಒಳ್ಳೆಯವರು ಇರ್ತಾರೆ, ಒಳ್ಳೆಯವರು ಅಲ್ದಲ್ಲೇ ಇರ್ತಾರೆ. ಅದೇ ಥರ ನಮ್ಮ ವನ್ಯಜೀವಿ ವಿಜ್ಞಾನದಲ್ಲೂ ಅಷ್ಟೇ ಕೆಲವು ಭಾಗದಲ್ಲಿ ಆ ಥರ ಕೆಲವು ಜನ ಇರ್ಬೋದು, ಆ ಥರ ಇಲ್ದನೇ ಇಲ್ಲ ಇಲ್ಲ ಅಂತಲೂ ನಾನು ಹೇಳೋಕ್ಕಾಗಲ್ಲ. ಆ ಥರ ಇರೋವಂಥ ಜನನೂ ಇರ್ತಾರೆ, ಇಲ್ದಲೇ ಇರುವಂಥ ಜನರೂ ಇರ್ತಾರೆ. ಇವಾಗ ನಾನು ಹೇಳಿದ್ನಲ್ಲ, ನಮ್ಮ ಕಷ್ಟಗಳನ್ನು ಕಷ್ಟ ಕಾರ್ಪಣ್ಯಗಳನ್ನ ಯಾರೂ ನೋಡೋದಿಲ್ಲ, ನಾವೇನು ಮಾಡಿದ್ವಿ ಅಂತ ನೋಡಿರೋದಿಲ್ಲ, ನಾವು ಹೇಗೆ ಕಷ್ಟಪಟ್ಟು ಮುಂದೆ ಬಂದ್ವಿ ಅಂತ ಯಾರಿಗೂ ಗೊತ್ತಿಲ್ಲ. ನಾನು ಅವಾಗೇನೋ ಆಚೆ ಕಡೆ ದುಡ್ದಿದ್ದ ದುಡ್ಡನ್ನ ಇವತ್ತು ಉಳಿಸ್ಕೊಂಡು ಈ ಥರ ನಾವು ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಆಯಿತು. ನನ್ನ ಹೆಂಡತಿ ವೈದ್ಯೆ, ಅವಳು ಏನು ಅಂದರೆ ಲಂಡನ್ನಲ್ಲಿ ಅತಿ ದೊಡ್ಡದಾದ ಅತ್ಯಂತ ಪ್ರಭಾವಿ ಆಸ್ಪತ್ರೆ, ಅಂದರೆ ಅವರ ಫೀಲ್ಡಿಗೆ ಸಂಬಂಧಪಟ್ಟವಾಗಿ, ಪಲ್ಮನಾಲಜಿಗೆ ಸಂಬಂಧಪಟ್ಟವಾಗಿ Guy's and Saint Thomas Hospital ಅಂತ ಇತ್ತು, ವೆಸ್ಟ್ ಮಿನಿಸ್ಟರ್ ಪಕ್ಕ, U K ಲಂಡನ್ನಲ್ಲಿ, ಆ ಪಾರ್ಲಿಮೆಂಟ್ ಪಕ್ಕ, ಅಲ್ಲಿ ಕೆಲಸ ಇತ್ತು ಅವ್ರದ್ದು.
In U K
ಆದರೆ ನಾನು ಬರಲ್ಲ ಅಂಥೇಳಿ, ಮತ್ತು ಜೊತೆಗೆ ಅವ್ರಿಗೂ ಭಾರತಕ್ಕೆ ವಾಪಸ್ ಬರೋದು, ಮತ್ತು ಸಿಟಿಸನ್ಶಿಪ್ಪು, ಪರ್ಮನೆಂಟ್ ರೆಸಿಡೆನ್ಸಿ ಇತ್ತು.
of U K
ಹೌದು ಹೌದು, ನನಗೂ ಇತ್ತು. ಅವ್ರದ್ದು ವೀಸಾ ಮೇಲೆ ನನಗೂ ವೀಸಾ ಕೊಟ್ಟಿದ್ರು, spouse Visa.
spouse spouse visa.
ಹೌದು ಹೌದು, ನನಗೂ ಪರ್ಮನೆಂಟ್ ರೆಸಿಡೆನ್ಸಿ ಇತ್ತು, ಅಲ್ಲೇ ಉಳ್ಕೋಬೋದಲ್ಲ. ಆದರೆ ಅದನ್ನು ಅವ್ರೂ ಇವತ್ತೂ ಕಾರ್ಪೊರೇಟ್ ಹಾಸ್ಪಿಟಲಲ್ಲಿ ಕೆಲಸ ಮಾಡಲ್ಲ ನಮ್ಮ ಮನೆಯವರು. ಯಾಕೆ ಅಂತ ಹೇಳಿದ್ರೆ ಅವ್ರಿಗೂ ಇರೋ ಆಸಕ್ತಿ ಏನಂದರೆ ಚಿಕ್ಕ ಆಸ್ಪತ್ರೆ ಆದರೂ ಜನರ ಸೇವೆ ಮಾಡಬೇಕು ಅಂಥೇಳಿ ಅವ್ರು ಮಾಡ್ತಾರೆ. ಹಾಗಾಗಿ ನಮ್ಮ ಚೌಕಟ್ಟಿನಲ್ಲಿ ನಾವಿದ್ದೀವಿ. ಅಂದರೆ ನಮಗೇನು ತುಂಬ ನಮ್ಮ ತಂದೆನೂ ನಮ್ಗೆ ಎಷ್ಟಾದರೂ ಅಷ್ಟು ಬೆಂಬಲ ಮಾಡಿದ್ದಾರೆ. ಹಾಗಾಗಿ ನಮಗೇನು ಹಣದೇ ಹಣನೇ ಮುಖ್ಯ ಅಂತ ಯಾರೂ ಅಂದ್ಕೊಳ್ಳೋದು, ನಮ್ಮ ಜೀವನಕ್ಕೆ ಬೇಕು ಹಣ, ಇಲ್ಲ ಅಂತ ಹೇಳೋದಿಲ್ಲ. ನಾನು ಎಲ್ಲರಿಗೂ ಹೇಳೋರಿಗೆ ಇದನ್ನೇ ಹೇಳೋದು ನಾನು, ನೀವು ಜೀವನ ಮಾಡಿ, ಆದರೆ ನಾವು ಮರ್ಸಿಡಿಸ್ ಬೆನ್ಸ್ ತೊಗೊಳ್ತೀವಿ ಅಂತ ಎಂದೂ ಅಂದ್ಕೊಳ್ಳೋಕ್ಕಾಗಲ್ಲ. ನಮ್ಮ ಲಿಮಿಟೇಷನ್ ನಮಗೆ ಚೆನ್ನಾಗಿ ಗೊತ್ತಿರ್ಬೋದು. ಆದರೆ ನಾವು ಕಷ್ಟಪಟ್ಟಿದ್ದಕ್ಕೆ ನೋಡಿ ಈ ಜಮೀನು ತೊಗೊಂಡಿದ್ದೀವಿ. ನಮ್ಮ ಗುಬ್ಬಿಯಲ್ಲಿದ್ದಿದ್ದ ಜಾಗನ ನಮ್ಮ ತಂದೆ, ನಮ್ಮ ಪೂರ್ವಿಕರ ಆಸ್ತಿನೂ ಇತ್ತು, ನಮ್ಮ ತಂದೆ ಬೆಂಬಲ ಮಾಡಿದ್ರು. ಅದರಿಂದ ಇದು ರೇಟ್ಗಳು ಕಡಿಮೆ ಇದ್ದಾಗ ಈ ಜಾಗ ತೊಗೊಳಕ್ಕೆ ಸಾಧ್ಯ ಆಯಿತು. ಹಾಗಾಗಿ ನಮ್ಮ ದಾರಿನೇ ಬೇರೆ. ಮಾತಾಡ್ಕೊಳ್ಳೋರು ಮಾತಾಡ್ಕೊಳ್ತಾರೆ, ಏನು ಮಾಡಿದ್ರು ಮಾತಾಡ್ಕೋತಾರೆ ಜನ ಇವಾಗ. ಅದರೊಳಗೂ ಈಗ ಸಾಮಾಜಿಕ ಜಾಲತಾಣಗಳು ಬಂದ ಮೇಲೆ ನೀವು ಏನೇ ಮಾಡಿದ್ರು ಅದಕ್ಕೊಂದು ವಿರೋಧ ಇದ್ದೇ ಇರುತ್ತೆ, ಅದಕ್ಕೊಂದು ಬಣ್ಣ ಕಲ್ಪಿಸ್ತಾರೆ. ಅದನ್ನು ತಲೆಗಚ್ಕೊಳ್ದಲೆ ನಿಮ್ಮ ಧ್ಯೇಯ ಏನಿದೆ ಜೀವನದಲ್ಲಿ ಅದನ್ನು ನೋಡ್ಕೊಂಡು ಮುಂದುವರ್ಸ್ಕೊಳ್ಬೇಕು.
ಈ ನಿಮ್ಮ ಈ ನಿಮ್ಮ ವನ್ಯಜೀವಿ ಲೋಕದ ಈ ಪಯಣದಲ್ಲಿ ಕೆಲವು ಪ್ರಮುಖ ಮೈಲಿಗಳು ದಾಖಲಿಸೋದಾದರೆ,
ಈಗ ಉದಾಹರಣೆಗೆ ರಾಷ್ಟ್ರೀಯ ಬಂಡೀಪುರ ರಾಷ್ಟ್ರೀಯ ಉದ್ಯಾನದ ಮೂಲಕ ಹೋಗೋ ಎರಡು ಹೆದ್ದಾರಿಗಳು ರಾತ್ರಿ ಹೊತ್ತು ಸಂಚಾರ ನಿಷೇಧ ಆಯ್ತಲ್ಲ, ಎಲ್ಲರೂ ಹೇಳೋದೇನು ಅಂದರೆ ನಮ್ಮ ವನ್ಯಜೀವಿ ಸಂರಕ್ಷಣೆಯಲ್ಲಿ ಸಾಕಷ್ಟು ನಕಾರಾತ್ಮಕ ವಿಚಾರಗಳು, ಏನೂ ಆಗಲ್ಲ, ನಮ್ಮ ಸಮಾಜ ಸರಿ ಇಲ್ಲ, ನಮ್ಮ ರಾಜಕೀಯ ವ್ಯಕ್ತಿಗಳು ಸರಿ ಇಲ್ಲ, ಅಧಿಕಾರಿಗಳು ಸರಿ ಇಲ್ಲ, ಏನೂ ನಡೆಯಲ್ಲ, ಅಯ್ಯೋ ಅಂತ ಕೈ ಚೆಲ್ಲಿ ಬಿದ್ದುಬಿಡ್ತಾರೆ ಬಿಟ್ಬಿಡ್ತಾರೆ ಎಲ್ಲದನ್ನು. ಆದರೆ ಇದೇ ರಾಜಕೀಯ ಪರಿಸ್ಥಿತಿಯಲ್ಲಿ, ಇದೇ ಅಧಿಕಾರಿ ವರ್ಗ ಇರುವಾಗ, ಇದೇ ವಿಚಾರದಲ್ಲಿ ಎರಡು ಹೆದ್ದಾರಿ ಹೆಂಗೆ ಮುಚ್ಚಲಿಕ್ಕೆ ಸಾಧ್ಯ ಆಯಿತು ರಾತ್ರಿ ಹೊತ್ತು?
ಸೊ ಕೇರಳ ಎರಡು ಹೈವೇ ಹೋಗುತ್ತೆ ಅಲ್ಲಿ.
ಹೌದು ಹೌದು, ಆ ಕೇರಳಗೆ ಒಂದು ಹೋಗುತ್ತೆ, ತಮಿಳ್ನಾಡಿಗೆ ಒಂದು ಹೋಗುತ್ತೆ, ಎರಡೂ ಹೈವೇ ಮುಚ್ಚಿದೀವಲ್ಲ ಈಗ ರಾತ್ರಿ ಹೊತ್ತು, ಹೆಂಗೆ ಸಾಧ್ಯ ಆಯಿತು ಅದು?
ಇದೇ ಈ ಜನ ಆರೋಪಿಸುವ ನಿಷ್ಕ್ರಿಯ ವ್ಯವಸ್ಥೆಯ ಮಧ್ಯೆನೇ
ಮಧ್ಯನೇ ಇವೆರಡರಲ್ಲದೆ ನಾಗರಹೊಳೆಯಲ್ಲಿ ಮೈಸೂರು ಮಾನಂತವಾಡಿ ರಸ್ತೆ ನಿಲ್ಸಿದ್ವಿ ರಾತ್ರಿ, ಅದನ್ನು ಆರು ಗಂಟೆಗೆ ಇವಾಗ ಕ್ಲೋಸ್ ಮಾಡ್ತಾರೆ. ಮುಂಚೆ ಇಪ್ಪತ್ನಾಲ್ಕು ಗಂಟೆ ವಾಹನ ಓಡಾಡೋದ್ರಲ್ಲಿ.
ಅವಾಗಲೂ ವನ್ಯಜೀವಿ ಸಾವು ನೋವಾಗವ.
ಹೌದು ಹೌದು, ಆಗ್ತಾಯಿತ್ತು. ಆದರೆ ಎರಡು ಸಾವಿರದ ಎಂಟರಲ್ಲಿ ಹದಿನೆಂಟು ಎಂಟರಲ್ಲಿ ಸಾರಿ ಮೈಸೂರಿಗೆ ಮಣಿವಣ್ಣನಂತ ಒಬ್ಬರು ಜಿಲ್ಲಾಧಿಕಾರಿ ಬಂದರು.
ಹಾಂ, ಮಣಿವಣ್ಣನು. ಹ್ಞೂ,
ಅವರು ತುಮಕೂರಿನಲ್ಲಿ ಪ್ರೊಬೇಷನರ್ ಎ ಸಿ ಆಗಿದ್ದರು, Assistant commissioner.
ಅಸಿಸ್ಟೆಂಟ್ ಕಮಿಷನರ್.
ಅಲ್ಲಿ ನನಗೆ ಅವ್ರಿಗೆ ಜಗಳ ಆಗಿತ್ತು. ತುಮಕೂರಿನ ದೇವರಾಯನದುರ್ಗದ ಮಧ್ಯೆ ಒಂದು ದೇವಸ್ಥಾನಕ್ಕೆ ರಸ್ತೆ ಮಾಡಿಬಿಟ್ಟಿದ್ರು. ಅದು ಕಾಡ ಮಧ್ಯೆ ರಸ್ತೆ ಮಾಡಿದರು.
ಅನಧಿಕೃತವಾಗಿ. ನಾನು ಅದನ್ನು ಕೇಳಕ್ಕೆ ಅವರು, ಯಾಕೆಂದರೆ ಈ ಅಸಿಸ್ಟೆಂಟ್ ಕಮಿಷನರ ದೇವಸ್ಥಾನದ ಚೇರ್ಮನ್, ನಾನು ಅವ್ರ ಹತ್ರ ಮಾತಾಡೋಕ್ಕೆ ಹೋಗಿದ್ದೆ. ಅವರು ನಿಮಗೇನು ಗೊತ್ತು ಇದು, ಹಂಗೆ ನೀವು ಎಲ್ಲ ವಿಚಾರಕ್ಕೂ ವಿರೋಧ ಮಾಡ್ತೀರಾ ಹಂಗೆ ಹಿಂಗೆ ಅಂದ್ಬಿಟ್ರು. ನಾನು ಅದಕ್ಕೆ ಹೇಳಿದೆ, ನೋಡಿ ಸರ್, ನೀವು ನಮ್ಮೂರಲ್ಲಿ ಮೂರು ವರ್ಷ ಇರ್ತೀರ, ಹೊರಟೋಗ್ತೀರ ಬೇರೆಯವ್ರಿಗೆ, ನಾವು ಹುಟ್ಟಿರೋದಿಲ್ಲೇ, ನಮ್ಮ ಜಿಲ್ಲೆಯಲ್ಲೇ ಸಾಯ್ತೀವಿ ನಾವು, ನಾವು ನೋಡಬೇಕು ಪ್ರತಿ ದಿವಸ ನಮ್ಮ ಕಾಡು ಹಾಳಾಗೋದನ್ನು ಅಂಥೇಳಿ ಫೈಲ್ ಬಿಸಾಕಿ ಬಂದ್ಬಿಟ್ಟೆ ನಾನು ಅವ್ರ ಮುಂದೆ. ಅವಾಗ ನಮಗೂ ಸ್ವಲ್ಪ ಬಿಸಿ ರಕ್ತ ಅಲ್ಲ. ನಾನು ಆಚೆ ಹೋದರೆ ಅವನು ಪಿ ಒ ನೋಡಿ ಬಂದ, ಸರ್ ಸಾಹೇಬರು ಕರೀತಾವ್ರೆ ಬನ್ನಿ ಅಂತ. ವಾಪಸ್ ಹೋದೆ, ಆಯಿತು ಏನು ಹೇಳಿ ಅದು ಅಂತ. ನಾನು ಮ್ಯಾಪ್ ಗೀಪ್ ಎಲ್ಲ ತೋರಿಸಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಅವ್ರಿಗೆ ಕನ್ವಿನ್ಸ್ ಆಯಿತು ಅನಿಸುತ್ತೆ. ಅವಾಗಿಂದ ಬಹಳ ಒಳ್ಳೆಯ ಸ್ನೇಹಿತರಾದರು ಅವರು. ನನ್ನ ಜೊತೆ ಕಾಡಿಗೆಲ್ಲ ಬರೋರು, ದೇವರಾಂದಿರಕ್ಕೆ ರಾತ್ರಿ ಹೊತ್ತೆಲ್ಲ ಬರೋರು. ಅವಾಗ ಒಂದು ದಿವಸ ಅವ್ರು ಹೇಳಿದ್ದು ವಿಚಾರ ನಂಗೆ ಚೆನ್ನಾಗಿ ಜ್ಞಾಪಕ ಇದೆ. ರಾತ್ರಿ ಆ ದೇವಸ್ಥಾನದಲ್ಲಿ ದೊಡ್ಡ ದೀಪ ಹಾಕಿರ್ತಾರೆ, ಹ್ಯಾಲೋಜನ್ ಲೈಟು. ಅವರು ನಂಗೆ ಕೇಳಿದ್ರು, ಓ ಈ ಥರ ಹ್ಯಾಲೋಜನ್ ಲೈಟ್ ಹಾಕಿದ್ರೆ ರಾತ್ರಿ ಕ್ರಿಮಿಕೀಟಗಳಿಗೂ ತೊಂದರೆ ಆಗ್ತಾ ಇರ್ಬೋದಲ್ಲ, ರಾತ್ರಿನೇ ಓಡಾಡೋವಂಥ ಕ್ರಿಮಿಕೀಟಗಳಿಗೆ ಅಂತ ಹೇಳಿದ್ರು. ಹಂಗಾಗಿ ಅದು ಆ ಸಂಬಂಧ ಬೆಳೆದಿತ್ತು ಅವ್ರ ಹತ್ರ. ಮೈಸೂರಿಗೆ ಜಿಲ್ಲಾಧಿಕಾರಿ ಆದಾಗ ಈ ಹೆದ್ದಾರಿನ ದೊಡ್ಡದು ಮಾಡಬೇಕು ಅಂತ ಹೊರಟಿದ್ರು ಕೇಶಿಪ್ ಅವರು, ಆ ಮೈಸೂರು ಮಾನಂತವಾಡಿ.
ಮೈಸೂರು ಮಾನಂತವಾಡಿ ರೋಡ್
ನಾನು ಅವ್ರನ್ನ ಕರ್ಕೊಂಬಂದೆ ಒಂದು ದಿವಸ. ಕರ್ಕೊಂಬಂದು ಮೈಸೂರು ಮಾನಂತವಾಡಿ ರೋಡಲ್ಲಿ ಹೋದಾಗ ನಮ್ಮ ದೃಷ್ಟಿಗೆ ಸಾಕಷ್ಟು ವನ್ಯಜೀವಿಗಳು ಕಾಣಿಸ್ಬಿಡ್ತಾವೆ ಅವ್ರಿಗೆ.
ರೋಡ್ ಪಾಸಿಂಗು
ಹಾಂ, ರಸ್ತೆಯಲ್ಲೇನೆ ಆನೆ ಕಾಣಿಸ್ತು, ಚಿರತೆ ಕಾಣಿಸ್ತು, ಎಷ್ಟೊಂದು ಕಾಟಿಗಳೆಲ್ಲ ಕಾಣಿಸ್ತವು ಬೆಳಗ್ಗೆ.
ಎಷ್ಟು ಕಿಲೋಮೀಟರ್ ಸ್ಟ್ರೆಚ್ ಅದು?
ಅದು ನಿಮಗೆ ದಮ್ಮನಕಟ್ಟೆ ಅಂತ ಒಂದು ಅಲ್ಲಿ ರಾಷ್ಟ್ರೀಯ ಉದ್ಯಾನದ ಪ್ರಾರಂಭ ಆಗುತ್ತೆ. ನೀವು ಜಂಗಲ್ ಲಾಡ್ಜಸ್ಗೆ ಹೋದರೆ, ಕಬಿನಿ ಜಂಗಲ್ ಲಾಡ್ಜಸ್ಗೆ ಹೋದರೆ ಮೈಸೂರು ರೋಡಲ್ಲಿ ಬಂದು ಎಡಕ್ಕೆ ತಿರುಗ್ತೀರ. ಆ ಮುಂಚೆ ರಸ್ತೆ ಕಾಡು ಮೂಲಕ ಹೋಗೋದು, ದಮ್ಮ ದಮ್ಮನಕಟ್ಟೆಯಿಂದ ಹಿಡಿದು ಡಿ ಬಿ ಕುಪ್ಪೆ ತನಕ ರಸ್ತೆ ಅದು ಇಪ್ಪತ್ತೆಂಟು ಕಿಲೋಮೀಟ್ರ್. ಅವರು ನೋಡಿದ್ರು, ಅವ್ರಿಗೆ ಹೇಳ್ದೆ, ನೋಡಿ ಹಿಂಗೆ ರಾತ್ರಿ ಎಲ್ಲ ಆದರೆ ಓಡಾಡಿದ್ರೆ ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ ಅಂತ, ಏನು ಮಾಡ್ಬೋದು ಅಂದರು. ಹೆಂಗಾನ ಮಾಡಿ ರಾತ್ರಿ ನಿಷೇಧ ಮಾಡ್ಬೋದಾ ವಾಹನದ್ದು ಅಂದರು. ಅವರು ಆಯಿತು, ಈ ರೋಡ್ ಟ್ರಾನ್ಸ್ಪೋರ್ಟ್ ಅಂತ ಅಥಾರಿಟಿ ಅಂತ ಇದೆ, ಆರ್ ಟಿ ಎ ಅಂತ. ಅದರೊಳಗಡೆ ಆರ್ ಟಿ ಒ ಇರ್ತಾರೆ, ಪೊಲೀಸ್ ಇನ್ಸ್ಪೆಕ್ಟರ್ಗಳಿರ್ತಾರೆ, ಎಸ್ ಪಿ ಇರ್ತಾರೆ. ಅದಕ್ಕೆ ಇದು ಚೇರ್ಮನ್ನು ಡಿ ಸಿನೇ. ನಾನು ಅದಕ್ಕೆ ಡಿ ಸಿ, ನೀವೊಂದು ಪ್ರಪೋಸಲ್ ಕೊಡಿ, ನಾವು ಚರ್ಚೆ ಮಾಡ್ತೀವಿ ಅಂದರು. ಒಂದು ಪ್ರಪೋಸಲ್ ಕೊಟ್ಟೆ, ಅವ್ರು ಕರ್ಸಿದ್ರು ಎಲ್ಲಾರ್ದು ಆರ್ ಟಿ ಎ ಮುಂದ್ಗಡೆ ನನಗೊಂದು ಪ್ರೆಸೆಂಟೇಷನ್ ಮಾಡಿ ಅಂತ. ಒಂದು ಪ್ರೆಸೆಂಟೇಷನ್ ಮಾಡಿದೆ. ಅಲ್ಲಿ ಆಮೇಲೆ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಅವರೆಲ್ಲ ಇರ್ತಾರೆ, lorry owners association, bus owners association ಅಧ್ಯಕ್ಷರು ಎಲ್ಲರೂ ಇರ್ತಾರೆ, ಅದ್ರ ಮೆಂಬರ್ಗಳು ಆರ್ ಟಿ ಎ. ಅದು ಸರ್ಕಾರಿದ ಬಾಡಿ ಅದೊಂದು. ಅಲ್ಲಿ ಒಬ್ಬರು ನಾನು ಪ್ರೆಸೆಂಟೇಷನ್ ಮಾಡಿದ್ಮೇಲೆ ಒಬ್ಬರು ಹಿರಿಯರು ನಿಂತ್ಕೊಂಡ್ರು, ನಾನು ಲಾರಿ ಓನರ್ಸ್ ಅಸೋಸಿಯೇಷನ್ನು ಅಧ್ಯಕ್ಷ ಅಂತ. ನನಗೆ ಗಾಬರಿ ಆಯಿತು, ಬಿತ್ತು ನನಗೆ ಇವತ್ತು ಒದೆನೇ ಬಿದ್ದುಬಿಡುತ್ತೆ ಅಂತ. ಆದರೆ ನೋಡಿ ಎಷ್ಟು ಒಳ್ಳೆ ಕೆಲಸ ಮಾಡೋದಾಗ ಓದಕ್ಕೆ ಎಲ್ಲೆಲ್ಲಿಂದನೂ ಬೆಂಬಲ ಬರುತ್ತೆ. ಅವರು ಲಾರಿ ಓನರ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾಗಿ ಹೇಳಿದ್ರು, ಗುಬ್ಬಿಯವ್ರು ಹೇಳೋದು ಸರಿ, ಮೈಸೂರು ಮಾನಂತವಾಡಿ ರಸ್ತೆಯಲ್ಲಿ ಸಾಕಷ್ಟು ವನ್ಯಜೀವಿಗಳಿಗೆ ತೊಂದರೆ ಆಗಿದೆ, ಮತ್ತು ಅನಧಿಕೃತವಾಗಿ ನಾವು ಏನೇನೋ ಕೆಲಸಗಳು ನಡೆಯುತ್ತೆ, ಇಲ್ಲಿಗಲ್ ಕೆಲಸ, ಲಾರಿ ಮೂಲಕ ಟ್ರಾನ್ಸ್ಪೋರ್ಟೇಷನ್ ಆಗೋದು, ಅವ್ರು ಹೇಳೋದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ ಅಂದರು ಯಜಮಾನರು, ಅಧ್ಯಕ್ಷರು.
ಲಾರಿಗಳ ಸಂಘದ ಅಧ್ಯಕ್ಷ ಆಫ್ ಮೈಸೂರು ಡಿಸ್ಟಿಕ್.
ಹಾಂ, ಹಂಗೆ ಅವ್ರ ಬಿಸ್ನೆಸ್ಗೆ ಕೂತು, ಆದರೆ ಅವ್ರು ಬೆಂಬಲ ಮಾಡೋದು ನೋಡಿ.
ನೋಡಿ, ಆ್ಯಕ್ಚುಲಿ ಅವ್ರ ಬಿಸ್ನೆಸ್ಗೆ ಕುತ್ತದು.
ಆವಾಗಿನ ಈ ಜನ್ರೇಷನ್ ಗ್ಯಾಪ್ ಇದೆಯಲ್ಲ, ಇದು ಅಲ್ಲ, ಈ ಆ ಜನ್ರೇಷನ್ ಅವ್ರಿಗೆ ಮನಸ್ಸಲ್ಲಿ ಒಂದು ಮೂಲೆಯಲ್ಲಿ ಯಾವಾಗಲೂ ಇರೋದು ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತ. ಅವರು ಬೆಂಬಲ ತೋರಿಸಿದ್ಮೇಲೆ ಡಿ ಸಿ ಎಲ್ಲರಿಗೂ ಒಪ್ಪಿಸಿ ಅದನ್ನು ಕ್ಲೋಸ್ ಮಾಡಿಸಿದ್ರು.
Order pass
July ಎಂಟು ಎರಡು ಸಾವಿರದ ಎಂಟು ನಂಗೆ ಇವತ್ತು ಜ್ಞಾಪಕ ಇದೆ. ಆರ್ಡ್ರ್ ಪಾಸ್ ಆಯಿತು.
ಇದೇ ತಿಂಗಳು.
ಹಾಂ, ಅದು ಮುಚ್ಚಿಬಿಟ್ರು ರಸ್ತೆ. ಅವಾಗಿಂದ ಆಮೇಲೆ ಕೇರಳದವ್ರು ಕೋರ್ಟ್ಗೆ ಹೋದ್ರು. ಹತ್ತು ವರ್ಷ ನಾವು ಕೋರ್ಟಲ್ಲಿ ಓಡಾಡಿದ್ವಿ, ಸುಪ್ರೀಂ ಕೋರ್ಟಲ್ಲಿ. ಕೋರ್ಟ್ನಲ್ಲೂ ನಮ್ಮ ಪರನೇ ಆಯಿತು.
ಹ್ಞೂ
ಅದು ಮಾಡಿದ್ವಿ.
ಕೋರ್ಟಿಗೆ ಹೋದಾಗ ನೀವು ಕೂಡ ಹೋಗಿ ಆನ್ಸರ್ ಮಾಡಬೇಕಾಗತ್ತೆ.
ಹೌದು ಹೌದು, ಅಲ್ಲ ನಾವು ಒಂದು ಪಾರ್ಟಿ ಆಗ್ಬಿಟ್ವಿ.
ಲೈಕ್ ಈ
ಹೌದು, ಆದರೆ ನಾವೇನು ಮಾಡ್ತೀವಿ ಅಂದರೆ ಎಲ್ಲದನ್ನೂ ಅಪೋಸ್ ಮಾಡೋದು, ಅರಣ್ಯಾಧಿಕಾರಿಗಳನ್ನು ಜೊತೆಗೆ ತೊಗೊಂಡು ಹೋಗ್ತೀವಿ.
ಹ್ಞೂ
ಆವಾಗ ಸರ್ಕಾರದ್ದು ಬಲ ಸ ಬೆಂಬಲ ಸಿಕ್ಕುತ್ತೆ, ನಮ್ಮ ಕಡೆಯಿಂದನೂ ವನ್ಯಜೀವಿಗಳು ಬೆಂಬಲ ಆಗಿ ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡಿ. ಅದಾದ್ಮೇಲೆ ಏನಾಯಿತು, ಮೈಸೂರು ಮಾನಂತವಾಡಿ ರಸ್ತೆಯನ್ನು ಕೇಶಿಪ್ನವರು ಹೆದ್ದಾರಿ ಮಾಡಕ್ಕೆ ಹೊರಟ್ರು. ನಾವು ಹೇಳಿದ್ವಿ, ಆಯಿತು ನೀವು ಹೆದ್ದಾರಿ ಮಾಡಬೇಕು ಅಂದರೆ ಅಗಲ ಮಾಡ ಅಗಲೀಕರಣ ಮಾಡಬೇಡಿ, ಮತ್ತು ಒಂದು ಭಾಗಕ್ಕೆ ಹತ್ತು ಕಿಲೋಮೀಟ್ರ್ ಭಾಗಕ್ಕೆ ಆಚೆ ಕಡೆ ಪರ್ಯಾಯ ರಸ್ತೆ ಮಾಡಿ. ಹತ್ತು ಕಿಲೋಮೀಟ್ರ್ ಕಾಡಿಂದ ಆಚೆ ರಸ್ತೆ ಮಾಡ್ಬೋದು, ಹಳ್ಳಿಗಳನ್ನು ಸೇರುತ್ತೆ.
ಅಂದರೆ ಹ್ಞೂ
ಇನ್ನು ಹದಿನೆಂಟು ಕಿಲೋಮೀಟ್ರ್ ಪರ್ಯಾಯ ಇಲ್ಲ. ಹದಿನೆಂಟು ಕಿಲೋಮೀಟ್ರ್ ನೀವು ಬೆಳಗ್ಗೆ ಹೊತ್ತು ಆ ರಸ್ತೆ ಉಪಯೋಗಿಸ್ಕೊಳ್ಳಿ. ಆದರೆ ಇಪ್ಪತ್ತೆಂಟು ಕಿಲೋಮೀಟ್ರಲ್ಲಿ ಹತ್ತು ಕಿಲೋಮೀಟ್ರ್ ಪರ್ಯಾಯ ರಸ್ತೆ ಇದೆ ಕಾಡು ಆಚೆ ಕಡೆ, ಅದನ್ನು ಡೆವಲಪ್ ಮಾಡಿ ಅಂತ ಕೇಳಿದ್ವಿ. ಅದಕ್ಕೆ ನಮಗೆ ಕೇಶಿಪ್ ಅವ್ರಿಗೆಲ್ಲ ತುಂಬ ತಿಕ್ಕಾಟ ಆಯಿತು. ಆಮೇಲೆ ನಾವು ಕನ್ವಿನ್ಸ್ ಮಾಡಿದ್ಮೇಲೆ ಹತ್ತು ಕಿಲೋಮೀಟ್ರ್ ಆಚೆ ಹಾಕಿದ್ರು. ಈಗ ಹತ್ತು ಕಿಲೋಮೀಟ್ರ್ ಸಂಪೂರ್ಣವಾಗಿ ಮುಚ್ಚೋಗಿದೆ, twenty four hours ಆ ಕ್ಲೋಸು, ಟ್ವೆಂಟಿ ಫೋರ್ ಅವರ್ಸ್ ಮುಚ್ಚೋಗಿದೆ.
twenty four hours
ಅಲ್ಲಿ ಒಬ್ಬರು ನನಗೊಂದು ಫೋಟೋ ಕಳಿಸಿದ್ರು ಒಂದು ದಿವಸ. ಆ ಹತ್ತು ಕಿಲೋಮೀಟ್ರಲ್ಲಿ ಮುಂಚೆ ಎಷ್ಟು ನೂರಾರು ಗಾಡಿ ಓಡಾಡೋದು ಅಂಥ ರಸ್ತೆಯಲ್ಲಿ ಒಂದು ದೊಡ್ಡ ಮಳೆಗಾಲದಲ್ಲಿ ನೀರು ನಿಂತಿದೆ. ಆ ನೀರೊಳಗಡೆ ಒಂದು ಹುಲಿ ನೀರು ಕುಡಿತಾ ಇದೆ
on the highway,
ಒಂದು ಹೈವೇ, ಅಂದರೆ ಆ ಮುಚ್ಚೋಗಿರೋ ಹೈವೇ ಭಾಗ.
ಮುಚ್ಚೋಗಿರೋ ಹೈವೇಲಿ
ಆ ಮುಂಚೆ ಅದೇ ರಸ್ತೆಯಲ್ಲಿ ಹದ್ ನೂರಾರು ಗಾಡಿ ಓಡಾಡ್ತಿದ್ದ ಜಾಗನಲ್ಲಿ ಇವತ್ತು ನೀರು ನಿಂತಿರೋ ಜಾಗದಲ್ಲಿ ಹುಲಿ ಬಂದು ಕುಡಿತದೆ. ಅದು ನಮಗೆ ಸಾಕಷ್ಟು ಸಂತೋಷ ಸಂತೋಷ ತಂದುಕೊಟ್ಟಂತಹ ಒಂದು ಚಿತ್ರ. ಇದು ನಮಗೆ ಜೀವನದಲ್ಲಿ ಸಿಕ್ಕುವಂತಹ ಪ್ರತಿಫಲ.
ನಿಜವಾದ ಪ್ರತಿಫಲ.
ಹೌದು, ನಿಜವಾದ ಪ್ರತಿಫಲ.
ಒಂದು ಬೆನ್ಸ್ ಕಾರು, ಒಂದು ಬಂಗ್ಲೋ, ಯಾವುದೋ ಒಂದು ಕಾಸ್ಟ್ಲಿ ಫ್ಲ್ಯಾಟು, ಯಾವುದು ಕೊಡದಿರೋ ಒಂದು ಸುಖ.
ಈ ಸುಖ ನಾವು ನೋಡೋಕ್ಕಾಗಲ್ಲ. ನೂರಾರು ವಾಹನಗಳು ಓಡಾಡ್ತಿದ್ದಂಥ ಹೆದ್ದಾರಿಯಲ್ಲಿ ಒಂದು ನೀರಿನಲ್ಲಿ ಹುಲಿ ಬಂದು ಕುತ್ಕೊಂಡು ನೀರು ಕುಡಿತಾ ಇದೆ ಅಂದರೆ ಅದು ಸಾಕಷ್ಟು ಆ ಬದಲಾವಣೆ ಇದೆಯಲ್ಲ, ಆ ಬದಲಾವಣೆ ಹಿಂದ್ಗಡೆ ಸಾಕಷ್ಟು ಪರಿಶ್ರಮ ಇದೆ. ಇನ್ನೊಂದು ವಿಡಿಯೋ ಇತ್ತೀಚೆಗೆ ವೈರಲ್ ಆಯಿತು. ಅಲ್ಲಿರೋ ಒಂದು ಸೇತುವೆ ಮೇಲೆ ಒಂದು ಹುಲಿ ಕುತ್ಕೊಂಡು ಕೂಗ್ತಾ ಇರುತ್ತೆ. ಆ ಅದನ್ನು ಅಷ್ಟೇ, ಮುಂಚೆ ಅದನ್ನು ನಾವು ಯೋಚನೆ ಮಾಡೋಕ್ಕೂ ಸಾಧ್ಯ ಇರಲಿಲ್ಲ.
ಅಂದರೆ ಒಂದು ಅಬ್ಯಾಂಡನ್ಡ್.
ಹಾಂ, ಇವಾಗ ಆ ರಸ್ತೆ ಅಬ್ಯಾಂಡನ್ ಆಗಿದೆಯಲ್ಲ, ಅಲ್ಲಿ ಹುಲಿಗಳು ಆರಾಮಾಗಿ ಓಡಾಡುತ್ತೆ. ಈಗ ನೀವು ಕಬಿನಿಗೆ ಜಂಗಲ್ ಲಾಡ್ಜಸ್ಗೆ ಹೋದರೆ ಟೂರಿಸಂ ಹೆಚ್ಚು ನಡೆಯೋದು ಅದೇ ರಸ್ತೆಯಲ್ಲಿ ಈಗ. ಹಾಗೆ ಈ ಥರ ಬದಲಾವಣೆ. ಅಥವಾ ಕುದುರೆಮುಖಕ್ಕೆ ಹೋದರೆ ಅಲ್ಲಿ ನಾವು ನೋಡ್ದಂಗೆ ಎಷ್ಟು ಗಣಿಗಾರಿಕೆ ನಡೀತಿತ್ತು, ದೊಡ್ಡ ದೊಡ್ಡ ಡಂಪರ್ಗಳು ಓಡಾಡ್ತಾ ಇತ್ತು. ಇವತ್ತು ಆ ತುಂಗಾ, ಭದ್ರಾ, ನೇತ್ರಾವತಿ ನದಿಗಳು ಮೂರು ಹುಟ್ಟೋದನ್ನು ಉಗಮಸ್ಥಾನ ಕುದುರೆಮುಖ.
ಬೆಲ್ಟು
ಅಲ್ಲಿ ಮಳೆಗಾಲದಲ್ಲಿ ಗಣಿಗಾರಿಕೆಯಿಂದ ಬರಂಥ ಮಣ್ಣು ಕೊಚ್ಚಿ ಬಂದು ನದಿ ಪೂರ್ತಿ ಕಲುಷಿತವಾಗೋದು, ಕೆಂಪು ಹರಿಯೋದು.
ಕೆಂಪು ಹರಿಯೋದು,
ಇವತ್ತು ಹೋದರೆ ನದಿ ಪ್ಯೂರಾಗಿ ಹರಿತಾ ಇರುತ್ತೆ. ಅದಕ್ಕಿಂತ ಹೆಚ್ಚಿಗೆ ಏನು ಬೇಕು ನಿಮ್ಗೆ ಖುಷಿ?
ಆದರೆ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಈ ಅಭಿವೃದ್ಧಿ ಅಂತ ಅಂತ ಹೇಳಬೇಕಾದ್ರೆ, ಅಲ್ರಿ ನೀವು ಮನೆ ಕಟ್ಟಕ್ಕೆ ಕಬ್ಬಣ ಬೇಕು, ನೀವು ಮನೆ ಓಡಾಡಕ್ಕೆ ಕಾರ್ ಕಬ್ಬಣ ಬೇಕು, ಎಲ್ಲದೂ ಬೇಕ್ರಿ, ನೀವು ಕಬ್ಬ ಇವು ಈ ಥರ ಕಂಪ್ನಿಗಳನ್ನು ಕ್ಲೋಸ್ ಮಾಡಿಸಿ ಇದನ್ನೆಲ್ಲ ಮಾಡ್ತಿರಲ್ಲ, ಏ ಯಾವ ಡಬಲ್ ಸ್ಟ್ಯಾಂಡರ್ಡ್ಸ್ ಇದು ಅಂತ ಪ್ರಶ್ನೆ ಕೇಳ್ತಾರೆ.
ನೂರಕ್ಕೆ ನೂರು ಪರ್ಸೆಂಟ್ ಅವ್ರು ಕೇಳೋ ಪ್ರಶ್ನೆ ಸರಿ. ಆದರೆ ನಾನು ಹೇಳೋದೇನು ಅಂತ ಹೇಳಿದ್ರೆ, ಕುದುರೆಮುಖ, ನಾಗರಹೊಳೆ, ಬಂಡೀಪುರ ಇಂಥ ಪ್ರದೇಶಗಳೇನಿದೆ, ಕಾವೇರಿ, ಮಲೈಮಹದೇಶ್ವರ ಈ ಥರ ರಕ್ಷಿತಾರಣ್ಯಗಳೇನಿದೆ, ನಮ್ಮ ದೇಶದ ಶೇಕಡ ಐದು ಪರ್ಸೆಂಟ್ ಭಾಗ ಮಾತ್ರ. ಇನ್ನು ತೊಂಬತ್ತೈದು ಪರ್ಸೆಂಟು ನಾವು ಮಾನವರು ಉಪಯೋಗಿಸ್ತಾ ಇದ್ದೀವಿ. ಅಲ್ಲನ್ನು ಉಪಯೋಗಿಸೋಣ. ಈಗ ನಮ್ಮ ತುಮಕೂರಲ್ಲಿ ಕೆಲವು ಭಾಗದಲ್ಲಿ ಗಣಿಗಾರಿಕೆ ನಡೆಯುತ್ತೆ, ಅದಕ್ಕೆ ನಾವು ವಿರೋಧ ಮಾಡೋದಿಲ್ಲ, ಯಾಕಂದರೆ ಎಲ್ಲರಿಗೂ ಬೇಕು.
ಸಂಡೂರು ಬಳ್ಳಾರಿ ಹೊಸಪೇಟೆ ಇದೆ, ಸಂಡೂರು ಬಳ್ಳಾರಿ ಹೊಸಪೇಟೆಲಂತೂ ಹಾಂ
ಹಾಂ, ಅಲ್ಲೂ ಇದೆ. ತುಮಕೂರು ಜಿಲ್ಲೆಯಲ್ಲಿ ನಡೀತದೆ ಗಣಿಗಾರಿಕೆ, ಚಿತ್ರದುರ್ಗ ಜಿಲ್ಲೆಯಲ್ಲಿ. ನಾವು ಎಲ್ಲ ಕಡೆನೂ ವಿರೋಧ ಮಾಡಲಿಕ್ಕಾಗಲ್ಲ. ನೋಡಿ, ಅದೇ ಪರಿಸರವಾದಕ್ಕೂ ನಮಗೂ ವ್ಯತ್ಯಾಸ. ಪರಿಸರದಲ್ಲಿ ಕೆಲವರು, ಎಲ್ಲರೂ ಅಂತ ಹೇಳಲಿಕ್ಕಾಗಲ್ಲ, ಅಲ್ಲೂ ಎಲ್ಲರೂ ಸಾಕಷ್ಟು ಒಳ್ಳೆ ಜನ ಇದ್ದಾರೆ, ಸೂಕ್ಷ್ಮಮತಿಯವರಿದ್ದಾರೆ. ನೀವೆಲ್ಲ ಕಡೆನೂ ವಿರೋಧ ಮಾಡ್ತಾ ಇದ್ರೆ ನಮ್ಮ ಮನೆಗೆ ಕಬ್ಬಣ ಬೇಕು, ಎಲ್ಲಿ ಸಿಗುತ್ತೆ? ಕೆಲವರೆಲ್ಲ ಮನೆ ಕಬ್ಬಣ ಹಾಕ್ತಿರ್ತಾರೆ, ಕಾರ್ ಓಡಿಸ್ತಾ ಇರ್ತಾರೆ, ಎಲ್ಲ ಮಾಡ್ತಾರೆ, ಆದರೆ ಎಲ್ಲೂ ಗಣಿಗಾರಿಕೆ ಮಾಡಬಾರ್ದು ಅಂತಾರೆ.
ಫ್ಲೈಟಲ್ಲಿ ಓಡಾಡ್ತಿರ್ತಾರೆ,
ಹೆಂಗೆ ಸಾಧ್ಯ ಅದು?
ಮನೆಗೆ ಒಳ್ಳೆ ಟೀ ಕುಡ್ ಮರದ ಡೋರ್ ಸಿಗುತ್ತಾ ಅಂತ ಹುಡುಕ್ತಾರೆ, ಕಾಡು ಕಡಿಬೇಡಿ ಅಂತಾರೆ.
ಹಾಂ, ಆದರೆ ಇದು ಮಾತ್ರ ತರಲ್ಲ, ನಮ್ಮಂಗೆ ಸೆಕೆಂಡ್ ಹ್ಯಾಂಡ್ ತಂದಿರಲ್ಲ ಅವರು, ಅಲ್ವಾ? ಹಂಗಾಗಿ ನಾವು ಲಾಜಿಕಲ್ ಆಗಿ ಯೋಚನೆ ಮಾಡಬೇಕು ವನ್ಯಜೀವಿ ಸಂರಕ್ಷಣೆ ಅಂತ ಹೇಳಿದ್ರೆ. ನಾವು ಎಲ್ಲದನ್ನೂ ವಿರೋಧ ಮಾಡಿದ್ರೆ ಯಾರ್ದು ಬೆಂಬಲ ಇಲ್ಲ ನಮಗೆ, ಮತ್ತು ಪ್ರಪಂಚ ನಡೆಯೋದಿಲ್ಲಲ್ಲ.
ಅಂದರೆ ಈ ಐದು ಪರ್ಸೆಂಟ್ ಉಳಿಸ್ಕೊಂಡ್ರೆ ಸಾಕ, ಮಿಕ್ಕಿದ ಹೋದ್ರೆ ಪರವಾಗಿಲ್ವಾ? ಅಂದರೆ ನಾನು ಕೇಳೋದು
ಇಲ್ಲ, ಉಳಿಸ್ಬೇಕು, ಮುಖ್ಯದನ್ನು ಆಚೆ ಕಡೆನೂ ಉಳಿಸ್ಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಎಲ್ಲಿ ನಾವೀಗ ಒಂದು ಝೊನೇಷನ್ ಮಾಡ್ತೀವಿ, ನಮ್ಮ ಮನೆಯಲ್ಲೇ ಝೋನ್ ಝೋನ್ಗಳಿರುತ್ತೆ. ಅಡುಗೆ ಮನೆ ಇದೆ, ಮಲಗೋ ಕೋಣೆ ಇದೆ, ಲಿವಿಂಗ್ ರೂಮ್ ಇದೆ, ಬಚ್ಚಲು ಮನೆ ಇದೆ, ದೇವ್ರ ಮನೆ ಇದೆ. ನಾವು ಹೋಗಿ ಮಲಗೋ ಕೋಣೆಯಲ್ಲಿ ನಾವು ಪೂಜೆ ಮಾಡಲ್ಲ ದೇವ್ರಿಗೆ, ದೇವ್ರ ಕೋಣೆಯಲ್ಲೇ ನಾವು ಪೂಜೆ ಮಾಡೋದು. ದೇವ್ರ ಕೋಣೆಯಲ್ಲಿ ಹೋಗ್ಬಿಟ್ಟು, ದೇವ್ರ ಮನೆಯಲ್ಲಿ ಹೋಗ್ಬಿಟ್ಟು ನಾವು ಅಡುಗೆ ಮಾಡೋದಿಲ್ಲ. ಹಂಗಾಗಿ ನಮ್ಮ ಸಮಾಜ, ನಮ್ಮ ದೇಶನೂ ಅಷ್ಟೇ, ನಾವು ಚೆನ್ನಾಗಿ ಝೋನ್ ಮಾಡಿಕೊಂಡ್ರೆ ಎಲ್ಲಿ ಗಣಿಗಾರಿಕೆಗೆ ಪ್ರಾಮುಖ್ಯತೆ ಬೇಕು, ಎಲ್ಲಿ ಅಭಿವೃದ್ಧಿಗೆ ಪ್ರಾಮುಖ್ಯತೆ ಬೇಕು, ಎಲ್ಲಿ ವನ್ಯಜೀವಿ ಸಂರಕ್ಷಣೆಗೆ ಪ್ರಾಮುಖ್ಯತೆ ಬೇಕು ಅಂತ ಅರ್ಥ ಮಾಡ್ಕೋಬೇಕು. ಅದಾದದ್ದು ಪ್ರಾಮುಖ್ಯತೆ. ಇವಾಗ ಬಿ ಬಿ ಎಂ ಪಿ ಅವರು ಗ್ರೀನ್ ಝೋನ್ ಅಂತ ಮಾಡಿರ್ತಾರೆ, ಯೆಲ್ಲೋ ಝೋನ್ ಅಂತ ಅವ್ರು ನಿಜವಾಗ್ಲೂ ಅದೇ ಸ್ಪಿರಿಟಲ್ಲಿ ಮಾಡಿದ್ರೆ ಸಾಕಷ್ಟು ಅಭಿವೃದ್ಧಿನೂ ಆಗುತ್ತೆ, ನಮ್ಮ ಪರಿಸರನೂ ಉಳಿಯುತ್ತೆ. ಅದನ್ನು ನಾವು ಮಾಡಬೇಕಾಗಿರೋದು. ನಾವು ಎಲ್ಲ ಕಡೆ ಎಲ್ಲ ಮಾಡೋಕ್ಕೂ ಈ ಥರದ್ದು ಹಲವಾರು ಅನುಭವಗಳಿದಾವೆ. ಕೆಲವು ಕಡೆ ಎಲ್ಲ ಈಗ ನನ್ನ ಅದು ಆ ಅನುಭವಗಳನ್ನ ಜೊತೆಗೆ ನಮ್ಗೆ ಇನ್ನೊಂದು ಏನಾಯಿತು ಅಂತ ಹೇಳಿದ್ರೆ, ನಾವು ಅವಾಗ ಕಾಲೇಜು ಪಿ ಯು ಸಿಲೆಲ್ಲ ಇದ್ಬೇಕಾದ್ರೆ ಏನೋ ವನ್ಯಜೀವಿಗಳ ಬಗ್ಗೆ ಸ್ವಲ್ಪ ಕಲ್ತ್ಬಿಟ್ಟಿದ್ವಲ್ಲ, ಹಳ್ಳಿಗಳಿಗೆ ಹೋಗಿ ಅರಿವು ಮೂಡಿಸ್ಬೇಕು ಅಂತ ನಮಗೆ.
ಹೇಳಿದ ನಮ್ಮ ಹತ್ರ ಒಂದು ಲೂನಾ ಇತ್ತು. ಆಮೇಲೆ ನಮ್ಮ ನಾನು ಅದಾದಮೇಲೆ ಇಂಜಿನಿಯರಿಂಗ್ ವಾಪಸ್ ಬಂದಾಗ ನಮ್ಮ ಸ್ನೇಹಿತರೊಬ್ಬರು ಜರ್ಮನಿಯವರು ಒಂದು ಸ್ಲೈಡ್ ಪ್ರೊಜೆಕ್ಟರ್ ಕೊಟ್ಟಿದ್ರು ನನಗೆ ಗಿಫ್ಟು, ಒಂದು ಸ್ಕ್ರೀನ್ ಕೊಟ್ಟಿದ್ರು, ಇವತ್ತು ಇಟ್ಕೊಂಡಿದ್ದೀನಿ ಅದನ್ನು. ಆ ಸ್ಲೈಡ್ ಪ್ರೊಜೆಕ್ಟರ್ನ ಡಬ್ಬನ ಆ ಲೂನಾ ಮುಂದ್ಗಡೆ ಕಟ್ಕೊಳ್ಳೋದು, ಹಳ್ಳಿ ಹಳ್ಳಿಗೆ ಹೋಗೋದು ತುಮಕೂರು ಜಿಲ್ಲೆಯಲ್ಲೆಲ್ಲ. ಹಳ್ಳಿಲಿ ಹೋಗಿ ಹಳ್ಳಿ ಜನಕ್ಕೆ ಸಾಯಂಕಾಲ ನಮ್ಗೇನೋ ಗೊತ್ತಿರೋದಲ್ಲ ಅದೆಲ್ಲರಿಗೂ ತಿಳಿಸ್ಬೇಕಲ್ಲ, ಅದು ಹೇಳೋದು ನಾವು ವನ್ಯಜೀವಿ ಉಳಿಸಿ ಅದು ಇದು ಅಂತ. ಬಾಯಿಗೆ ಬಂದಂಗೆ ಉಗಿಯೋರು ಹಳ್ಳಿಯವರು. ನಿಂಗೇನೇ ಗೊತ್ತು, ಸಾಯಂಕಾಲ ಕಾಡ್ಗ ಇದು ನಮ್ಮ ರೈತ ಜಮೀನ್ರಿಗೆ ಕಾಡಂದಿ ಬರ್ತದೆ, ನೀನು ಬರ್ತೀಯ ಅವಾಗ ಉಳ್ಸಕ್ಕೆ ಅಂತೆಲ್ಲ ಬೈದ್ ಕಳಿಸೋರು. ನಾವು ವನ್ಯಜೀವಿ ಸಂಘರ್ಷದ ಗೊತ್ತಾಗಿದ್ದು ನಾವು ಅವರಿಂದ ಕಲ್ತ್ವಿ, ಎಷ್ಟು ತೊಂದರೆ ಆಗುತ್ತೆ ಜನರಿಗೆ, ಅದ್ರದ್ದು ಆಯಾಮ ಬೇರೆ ಆಯಾಮಗಳು ನಮ್ಗೆ ಗೊತ್ತಾಗಿದ್ದು ಅಲ್ಲಿಂದಲೇ,
ಅದು ನಿಜವಾದ ಸತ್ಯಗಳು.
ಸತ್ಯಗಳು ಗೊತ್ತಾಗಿದ್ದು ನಮ್ಗೆ ಅಲ್ಲಿಂದ. ಕ್ಲಾಸ್ ರೂಮಲ್ಲಿ ನಾವು ಕರೀಲಿಲ್ಲ ಅದನ್ನೆಲ್ಲ. ಮಾನವ ವನ್ಯಜೀವಿ ಸಂಘರ್ಷನ ಇವತ್ತು ಕ್ಲಾಸಲ್ಲಿ ಕಲ್ತ್ಕೊಡ್ತಾರೆ ಎಮ್ ಎಸ್ ಸಿಲಿ ಪಿ ಎಚ್ ಡಿಲೆಲ್ಲ, ಆದರೆ ನಾವು ಕಲ್ತಿದ್ದು ಫೀಲ್ಡಲ್ಲಿ. ಅವಾಗ ನಂಗೆ ಅರ್ಥ ಆಯಿತು ಕನ್ನಡದಲ್ಲಿ ನಾವು ಬರೆಯೋದು ಎಷ್ಟು ಮುಖ್ಯ ಅಂತ, ಹಳ್ಳಿ ಜನರಿಗೂ ತಲುಪಬೇಕು ಅಂತ. ನಾನು ಅವಾಗಿಂದ ಕನ್ನಡ ಬರೀಬೇಕು ಅಂತ ಮೊದಲು ನಾನು ಬರೆಯೋಕ್ಕೆ ಶುರು ಮಾಡಿದ್ದು ನಮ್ಮ ತುಮಕೂರಿನಲ್ಲಿ ಒಂದು ಚಿಕ್ಕ ಪತ್ರಿಕೆ ಇತ್ತು, ಪ್ರಜಾಪ್ರಗತಿ ಅಂತ, ನಾಗಣ್ಣ ಅವ್ರದ್ದು.
ಓ, ನಮ್ಮ ನಾಗಣ್ಣವ್ರದ್ದು
ನಾಗಣ್ಣ ಅವ್ರ ಪತ್ರಿಕೆಯಲ್ಲಿ ಬರೀತಾ ಇದ್ದೆ. ಮತ್ತು ಇನ್ನೊಂದು ವಿಜಯವಾಣಿ ಅಂತ ನಮ್ಮ ತುಮಕೂರಲ್ಲಿ ಒಂದು ಪತ್ರಿಕೆ ಇತ್ತು, ರಾಮಣ್ಣ ಅಂತ ಇದ್ರು. ಇವಾಗಿಂದ ಏನು ನೀವು ವಿಜಯವಾಣಿ ನೋಡ್ತಿರಲ್ಲ, ಅದೇ ವಿಜಯವಾಣಿ ಅದು.
ಅದನ್ನು ಖರೀದಿ ಮಾಡಿದ್ರು ಸಂಕೇಶ್ ಅವರು.
ಹೌದು ಹೌದು. ಯಾಕೆಂದರೆ ಇವರು ವಿಜಯ ಕರ್ನಾಟಕ ಮಾರಿದ್ಮೇಲೆ ಅದೆಷ್ಟೋ ಐದು ವರ್ಷನೇನೋ ಇವರು ಹೊಸ ಪತ್ರಿಕೆ ಲಾಕಿನ್ ಪೀರಿಯಡ್ ಇತ್ತು.
ಲಾಕಿನ್ ಪೀರಿಯಡ್ ಇತ್ತು,
ವಿಜಯ ಅಂತ ಇರೋ ಪದನು ಬರಬೇಕಿತ್ತಲ್ಲ, ಅದಕ್ಕೆ ನಮ್ಮ ರಾಮಣ್ಣ ಅವ್ರ ಪತ್ರಿಕೆ, ಅದು ಪುಟ್ಟ ಪತ್ರಿಕೆ, ಒಂದು ನಮ್ಮ ಅಡುಗೆ ಮನೆಗಿಂತ ಚಿಕ್ಕದು ಕೋಣೆಯಲ್ಲಿ ಮಳೆ ಪ್ರಿಂಟಿಂಗ್ ಅವಾಗ.
ಶತಮಾನದ್ದು
ಹಾಂ, ರಾಮಣ್ಣ ಅವರಲ್ಲಿ ನಡೆಸೋ ಅಲ್ಲಿಗೆ ಬರಿತಾ ಇದ್ದೆ ನಾನು ಏನು ಲೇಖನಗಳನ್ನ. ನಾಗಣ್ಣವ್ರನ್ನೆಲ್ಲ ನಾವು ಜ್ಞಾಪಿಸ್ಕೋಬೇಕು, ರಾಮಣ್ಣ ಅವ್ರನ್ನೆಲ್ಲ. ಏನೋ ವನ್ಯಜೀವಿಗಳ ಬಗ್ಗೆ ತುಮಕೂರು ಅಂತ ಜಾಗದಲ್ಲಿ ಅವಕಾಶ ಮಾಡಿಕೊಡೋರು ನೋಡಿ. ತೊಂಬತ್ಮೂರರಲ್ಲಿ ಮೊದಲ ಲೇಖನ ಡೆಕ್ಕನ್ ಹೆರಾಲ್ಡ್ ಬಂತು ನಂದು, ಇಂಗ್ಲೀಷಲ್ಲಿ ಕೊಕ್ಕರೆಬೆಳ್ಳೂರು ಬಗ್ಗೆ.
ಇಂಗ್ಲೀಷಲ್ಲಿ.
ನಂಗೆ ಏನು ಖುಷಿ. ಅವಾಗ ಜರ್ಮನಿಲಿದ್ದೆ. ನಮ್ಮ ಅಪ್ಪಂಗೆ ಫೋನ್ ಮಾಡಿ, ನಮ್ಮ ಮನೇಲಿ ಫೋನ್ ಇರಲಿಲ್ಲ, ಪಕ್ಕದ ಮನೇಲಿ ಫೋನ್ ಇತ್ತು, ಅವ್ರಿಗೆ ಫೋನ್ ಮಾಡಿ ಒಂದು ಕಾಪಿ ತರಿಸ್ಕೊಂಡೆ ಜರ್ಮನಿಗೆ. ಏನು ಖುಷಿ ಅವಾಗ ಒಂದು ಲೇಖನ ಬಂದ್ಬಿಡ್ತು ಅಂತ. ಆದರೆ ಅವಾಗಿಂದ ನಾನು ಪುಸ್ತಕಗಳೆಲ್ಲ ಬರೀಬೇಕು ಅಂತ ಮನಸ್ಸಿಗೆ ಬಂದಿದ್ದು. ಅದಕ್ಕೆ ಇವತ್ತೂ ಇಂಗ್ಲೀಷು ಕನ್ನಡ ಎರಡರಲ್ಲೂ ಬರಿತೀನಿ.
ಹ್ಞೂ ಬಹುತೇಕ ಪತ್ರಿಕೆ, ಪ್ರಸಿದ್ಧ ಪತ್ರಿಕೆಗಳಿಗೆಲ್ಲ ಬರೀತಾರೆ.
ಎಷ್ಟೊಂದು ಸಲ ಪತ್ರಿಕೆ ಬಿಟ್ಟು ಪುಸ್ತಕಗಳನ್ನು ಬರಿತೀನಿ ನಾನು. ಪತ್ರಿಕೆಗಳಲ್ಲಿ ಬರೆಯೋದು ಬಹಳ ಮುಖ್ಯ. ಯಾಕಂದರೆ ಮಂತ್ರಿಗಳಿಂದ ಹಿಡಿದು ಹಳ್ಳಿ ಜನ ತನಕ ಪತ್ರಿಕೆ ಓದ್ತಾರೆ, ಕನ್ನಡದ ಪತ್ರಿಕೆಗಳು. ನೀವು ಯಾವುದೋ ಹಳ್ಳಿಗೆ ಹೋದರೆ ಬಸ್ ಸ್ಟ್ಯಾಂಡಲ್ಲಾದರೂ ಒಂದು ಕಾಪಿ ಇರುತ್ತೆ. ಯಾರೋ ಹಳ್ಳಿಲಿ ಅಂಗಡಿ ಒಂದು ತರಿಸ್ತಾನೆ, ಅಲ್ಲಿ ಬಂದು ಕೂತ್ಕೊಂಡು ಅವರೆಲ್ಲ ಓದ್ತಾ ಇರ್ತಾರೆ. ಹಾಗಾಗಿ ಕನ್ನಡದಲ್ಲಿ ಸ್ಥಳೀಯ ಭಾಷೆ, ಕನ್ನಡ ಅಂತ ಅಲ್ಲ, ಇವಾಗ ತಮಿಳ್ನಾಡಿಗೆ ಹೋದರೆ ತಮಿಳಲ್ಲಿ ಬರೀಬೇಕು.
ಪ್ರಾದೇಶಿಕ ಭಾಷೆ.
ಪ್ರಾದೇಶಿಕ ಭಾಷೆ ಬಹಳ ಮುಖ್ಯ ವನ್ಯಜೀವಿ ಸಂರಕ್ಷಣೆಯಲ್ಲಿ. ಆದರೆ ಇತ್ತೀಚಿನ ಬರ್ತಿರೋವಂಥ ವನ್ಯಜೀವಿ ವಿಜ್ಞಾನಿಗಳು, ಸಂರಕ್ಷಕರು ಯಾರಿಗೂ ಕನ್ನಡನೂ ಮಾತಾಡೋಕೆ ಬಂದಿರಲ್ಲ. ಅವ್ರ ಮಾತೃಭಾಷೆಯಲ್ಲಿ ಬರೆಯೋದಿರಲಿ, ಮಾತಾಡೋಕ್ಕೂ ಬರಲ್ಲ ಅರ್ಧ ಜನಕ್ಕೆ.
ಸೊ ಹಂಗೆ ಹೇಗೆ ಕನೆಕ್ಟ್ ಆಗ್ತಾರೆ ಮತ್ತೆ
ಹೇಗೆ ಕನೆಕ್ಟ್ ಆಗ್ತಾರೆ ಹಳ್ಳಿ ಜನರುಗಳಿಗೆ? ಹೇಗೆ ಕನೆಕ್ಟ್ ಆಗ್ತಾರೆ?
ಭಾವನೆಗಳು ಹೇಗೆ ಕನೆಕ್ಟ್ ಆಗ್ತಾರೆ?
ಕನೆಕ್ಟ್ ಆಗಲ್ಲ ಅವರು. ಹಂಗಾಗಿ ನಾನು ಕನ್ನಡದಲ್ಲಿ ಬರೀಲಿಕ್ಕೆ ನನ್ನ ಮೊಟ್ಟ ಮೊದಲ ಪುಸ್ತಕ ವನ್ಯಜೀವಿಗಳ ಜಾಡು ಹಿಡಿದು ಅಂಥೇಳಿ ನವಕರ್ನಾಟಕ ಪಬ್ಲಿಕೇಶನ್ಸ್ ಅವರು ಪಾಪ ನಮ್ಮ ಅವರು ಪ್ರಾರಂಭ ಮಾಡಿದ್ರು.
ಸುಪ್ರಸಿದ್ಧವರು.
ಹಾಗಾಗಿ ಇವತ್ತೂ ನಾನು ಕನ್ನಡದಲ್ಲಿ ಒಂದು ಪುಸ್ತಕ ಇಂಗ್ಲೀಷಲ್ಲಿ ಬರೆದ್ರೆ ಒಂದು ಕನ್ನಡದಲ್ಲಿ ಬರಿತೀನಿ.
ಓಕೆ, ಎರಡರಲ್ಲೂ ಪ್ರೊಫಿಷಿಯನ್ಸಿ ಇದೆ.
ಹಾಂ, ಪ್ರೊಫಿಷಿಯನ್ಸಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ಬರೆಯೋಕ್ಕಂತೂ ಬರುತ್ತೆ. ನೋಡಿ ಎಷ್ಟು ಏನಾಗುತ್ತೆ ಅಂದರೆ, ಇದು ಶಾಲೆಗೆ ಬಂದ ಚಿರತೆ ಮತ್ತು ಇತರ ಕಥೆಗಳು ಅಂತ ಈ ಪುಸ್ತಕ.
ಹ್ಞೂ
ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಕಟ ಆಗಿದ್ದು. ಒಂದು ದಿವಸ ಯಾವುದೋ ಅನ್ನೋನ್ ನಂಬರಿಂದ ನನ್ನ ಮೊಬೈಲ್ ಫೋನಿಗೆ ಫೋನ್ ಬಂತು. ಎರಡು ಸಲ ಕಟ್ಟಾಯಿತು, ಮೂರನೇ ಸಲ ಬಂತು, ಕನೆಕ್ಟ್ ಆಯಿತು. ಅವ್ರು ನೋಡಿದ್ರೆ ದೊಡ್ಡ ಮನೆ ಘಾಟ್ ಅಂತ, ಈ ಶಿವಮೊಗ್ಗ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ ಮಧ್ಯದಲ್ಲಿ ಘಾಟ್ ಬರುತ್ತೆ ಒಂದು ದೊಡ್ಡ ಮನೆ ಘಾಟು. ಆ ಪ್ರದೇಶದಲ್ಲಿ ಎಲ್ಲೋ ಒಂದು ಕುಗ್ಗ ಹಳ್ಳಿ, ಕಾಡು ಮಧ್ಯೆ ಇರೋ ಹಳ್ಳಿಯವರಂತೆ.
ಅಂದರೆ ಈ ಜೋಗ ಸಾಗರ ದಾಟಿದ ಮೇಲೆ ಬರುವಂಥ ಆ ಎರಡು ಜಿಲ್ಲೆಗಳ ಗಡಿ
ಆ ಆ ಕಡೆ ದಾಟಬೇಕು ಗಡಿ ಭಾಗ. ಅವರು ಹಳ್ಳಿಲಿ ಮೊಬೈಲ್ ಸರಿಯಾಗಿ ಬರಲ್ವಂತೆ, ಯಾವುದೋ ಬೆಟ್ಟದ ಮೇಲೆ ಹೋಗ್ಬೇಕಂತೆ. ಅವರು ಪೌರೋಹಿತ್ಯ ನಡೆಸೋದಂತೆ ಹುಡುಗ ಅವರು. ಅವ್ರು ಯಾವುದೋ ಬೆಟ್ಟದ ಮೇಲೆ ಬಂದು ಫೋನ್ ಮಾಡಿ ನನಗೆ, ಸರ್ ನಿಮ್ಮ ಶಾಲೆಗೆ ಬಂದ ಚಿರತೆ ಪುಸ್ತಕ ಓದಿದೆ ಸರ್, ಭಾಳ ಚೆನ್ನಾಗಿದೆ, ನನಗೂ ವನ್ಯಜೀವಿ ಆಸಕ್ತಿ ಸರ್ ಇದರಿಂದ ಅಂತ ಹೇಳ್ತಾರೆ. ನೋಡಿ ಎಷ್ಟು ಎಂತೆಂಥ ಭಾಗಗಳಿಗೆ ತಲುಪುತ್ತೆ ಇದೆಲ್ಲ. ಅವತ್ತಿಂದನೂ ಇವಾಗಲೂ ತನಕ ಟಚ್ಚಲ್ಲಿ ಇಟ್ಕೊಂಡಿದ್ದಾರೆ ಆ ಹುಡುಗ. ಫೋಟೋಗಳು ಕಳಿಸ್ತಾರೆ, ಏನಾದರೂ ಕೇಳ್ತಾರೆ. ಇದು ಕನ್ನಡದಲ್ಲಿ ಬರೆದ್ರೆ ಗ್ರಾಮೀಣ ಪ್ರದೇಶದ ಜನರಿಗೆ ತಲುಪುತ್ತೆ.
ನೋಡಿ, ಆ ಒಂದು ಮಲೆನಾಡಿನ ಕುಗ್ರಾಮದ ಒಂದು ಹಳ್ಳಿ, ನೆಟ್ವರ್ಕ್ ಸಿಗದಿರೋ ಹಳ್ಳಿಯಿಂದ ಅವ್ರು ಕರೆ ಮಾಡಿದ್ದಾರೆ.
ಹೌದು ಹೌದು.
ಅವ್ರಿಗೆ ತಲುಪೋದು ಬಹಳ ಮುಖ್ಯ.
ಹಂಗಾಗಿ ಇವತ್ತೂ ಕನ್ನಡದಲ್ಲಿ ಬರೆಯೋಕ್ಕೆ ನನಗೆ ಸಾಕಷ್ಟು ಆಸಕ್ತಿ. ಕನ್ನಡ ಬರೀಲಿಕ್ಕೆ
ಅಂದರೆ ಏನು ಫಿಕ್ಷನ್ ರೂಪದಲ್ಲಿ ಬರೀತೀರಾ? ಯಾಕಂದರೆ ಇದು
ನಾನ್ ಫಿಕ್ಷನ್, ನಾನು ಫಿಕ್ಷನ್ ಬರೆಯೋದಿಲ್ಲ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.